ನಾವು ತೋಟ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಾಗ್ಲೇ ನಾವು ಯಾವ್ದು ಇದನ್ನು ಅಂತ ನೋಡಿಬಿಟ್ಟು ನಾರ್ಮಲಾಗಿ ತೋಟ ಮಾಡಬೇಕಂದ್ರೆ is like chemical farming ಇದೆ, ಒಂದು ಆರ್ಗಾನಿಕ್ ಫಾರ್ಮಿಂಗು ಅಂತ ಹೇಳ್ತಾರೆ, ಸಸ್ಟೈನೇಬಲ್ ಫಾರ್ಮಿಂಗು, ಪರ್ಮಕಲ್ಚರ್ ಎಲ್ಲ
ಅಲ್ಲ, ನೀರು ಹಾಕಬೇಕು ಅಂತ ಈಗ ನಿಮ್ಗೆ ಆಲ್ರೆಡಿ ಗೊತ್ತು, ಇಲ್ಲೆಲ್ಲ ನೀರು ಹಾಕಬೇಕು ಅಂತ.
ಗೊತ್ತು, ಆಗ್ತೀವಿ ಇದು ಮಾಡಿ. ಹೌದು ಹೌದು.
ನೀವು ಡ್ರಿಪ್ಪಲ್ಲಿ ಹಾಕಿದ್ರೆ ಅದೊಂದೇ ಜಾಗ ಕೊಡ್ತೀರಾ, ಇದೆಲ್ಲ ಡಿಕಂಪೋಸ್ ಆಗ.
ಹಾಂ, ಅಲ್ಲ ನೋಡೋಣ, ಅದಕ್ಕೆ ಸ್ಪ್ರಿಂಕ್ಲರ್ ಮಾಡೋಣ ಅಂತ ಇದು ಮಾಡ್ಕೊಂಬ.
ನೀವು 2 ತಿಂಗಳಿಗೆ ಒಂದ್ಸಲ ಕೊಡ್ತಾ ಇದ್ದೀರಾ?
2 ತಿಂಗ್ಳಿಗೆ ಒಂದ್ಸಲ ನಾನು ಜೀವಾಮೃತ ಕೊಡ್ತಾಯಿದ್ದೀನಿ.
ಓಕೆ.
ಅದು ಬಿಟ್ಟರೆ ನನಗೇನು ಹೇಳಿದ್ನಲ್ಲ, ಅಕ್ಕಪಕ್ಕ ಏನು ಸಸಿಗಳಿದೆ ಅದರಿಂದ ಏನು ಪೊಟ್ಯಾಶ್ ಸಿಗ್ತಾ ಇದೆ. ಆಮೇಲೆ ಪಕ್ಕದಲ್ಲಿ ನೀವು ನೋಡ್ತಾ ಇರಬೇಕು ಅಗಸೆ ನೋಡಿ, ಇಲ್ಲಿ ಅಗಸೆಯಿಂದ ಹೇರಳವಾಗಿ ನೈಟ್ರೋಜನ್ ಸಿಗ್ತಾ ಇದೆ.
ಹ್ಞೂ
ಒಂದೇ ಟೈಮಲ್ಲಿ ಹಾಕಿರೋದು ಎಲ್ಲ, ಒಂದೇ ಟೈಮಲ್ಲಿ ಚೆಲ್ಲಿರೋದು ಬೀಜಗಳು ಎಲ್ಲದಕ್ಕೂ ಒಂದೇ ಥರ ನೀರು ಕೊಟ್ಟಿರೋದು.
ಹ್ಞೂ ಹ್ಞೂ
ಆದರೂ ಕೂಡ you can feel the difference.
ಹ್ಞೂ
ನಮ್ಗೆ ಹಿಂಗೆ ಕಣ್ಣಿನ ದೃಷ್ಟಿಯಿಂದ ನೋಡಿದಾಗ ಗೊತ್ತಾಗಲಿಲ್ಲ, ಬಟ್ ಮೇಲಿಂದ ಹೋಗಿ ನೋಡಿದಾಗ ಅಲ್ಲಿಗೂ ಅಲ್ಲಿಗೂ ಕಾಂಟ್ರಾಸ್ಟ್ ಗೊತ್ತಾಗ್ತಾ ಇತ್ತು.
ಹ್ಞೂ ಹ್ಞೂ ಓಕೆ.
ಒಂದು ಗೊನೆ ಎರಡು ಗೊನೆ ಅಕ್ಕಿ ಪಕ್ಷಿಗಳು ತಿನ್ನೋಣ ಅಂತ ಬಿಟ್ಬಿಡ್ತೀವಿ ಸರ್. ಅದು ಬಿದ್ದಾಗ
ನಿಮ್ಮ ಭೂಮಿ ಎಲ್ಲೂ ಖಾಲಿ ಇಲ್ಲ ಸರ್, ಎಲ್ಲ ಕಡೆ ಎಲೆ.
ತೊಗರಿ, ಆಮೇಲೆ ಅಗಸೆ ಹೂವು ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನೋಡಿ, ಇಲ್ಲೆಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ ಮಣ್ಣಿಂದು ನಿಮಗೆ.
ಹ್ಞೂ ಹ್ಞೂ ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಲೋಕೇಶು. ನಾವಿರೋ ಜಾಗ ಬಂದಿದೆ ಗೌರಿವನ. ಈ ಗೌರಿವನ ಲೊಕೇಶನ್ ಇರೋಂಥ ಜಾಗ ಬಂದಿದೆ ಹೊರಳಹಳ್ಳಿ ಗ್ರಾಮ, ತಿ ನರಸೀಪುರ ತಾಲೂಕು, ಸೋಸ್ಲೆ ಹೋಬಳಿ, ಮೈಸೂರು ಜಿಲ್ಲೆಗೆ ಸೇರುತ್ತೆ ಇದು. ಇದು ನಮ್ಮ ತಾಯಿ ಗೌರಮ್ಮ, ನಮ್ಮ ತಂದೆ ಬಸವಯ್ಯನವರು 97ರಲ್ಲಿ ತೊಗೊಂಡಂಥ ಜಾಗ ಇದು. ನಾವು ಬೋರ್ವೆಲ್ ಮೇಲೆ ವಾಟರ್ ಸೋರ್ಸ್ನ ಡಿಪೆಂಡ್ ಆಗಿದ್ದೀವಿ. ಆಗ ಒಂದು 97ರಿಂದ 2005, 2006ರವರೆಗೂ ನಾರ್ಮಲ್ ಎಲ್ಲ ಇದು ಮಾಡೋಕ್ಕೆ ರಾಗಿ, ಒಂದು ಸಲ ಕಬ್ಬು, ಆಮೇಲೆ ಜೋಳ ಬೆಳೀತಾಯಿದ್ರು. ಆಮೇಲೆ 2005ರಿಂದ ಯಾರೂ ಏನು ಜಮೀನು ಮಾಡಿರಲಿಲ್ಲ, ಇದು ಏನು ಇದನ್ನು ವ್ಯವಸಾಯ ಮಾಡ್ತಾ ಇರಲಿಲ್ಲ. ನಾವು ಪ್ಯಾಂಡಮಿಕ್ ಆದಮೇಲೆ 2020ರ ಮೇಲೆ ನಾನು ಬ್ಯಾಂಗ್ಳೂರ್ನಲ್ಲಿ ವಾಸವಾಗಿದ್ದೆ. ನನ್ನ ಕೆಲಸ ಬಿಸ್ನೆಸ್ ಅಡ್ವರ್ಟೈಸ್ಮೆಂಟ್ ಲೈನಲ್ಲಿದ್ದೆ ನಾನು. ಪ್ಯಾಂಡಮಿಕ್ ಆದಮೇಲೆ ನಾನು ತೋಟ ಹಿಂಗೆ ಖಾಲಿ ಬಿದ್ದಿದೆಯಲ್ಲ, ಇದನ್ನು ಏನಕ್ಕೆ ವಾಪಸ್ಸು ಸ್ಟಾರ್ಟ್ ಮಾಡಬಾರ್ದು ಅಂತೇಳಿ ಆವಾಗಿಂದ 2020-21ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ತೋಟ ಇದು. ಆವಾಗಿಂದ ನಾವು ಲೈಕ್ ನಾವು ತೋಟಕ್ಕೆ ಫಾರ್ಮಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಮುಂಚೆ ಸ್ವಲ್ಪ ರೆಫರೆನ್ಸ್ ನೋಡಿದ್ವಿ. ಅದರಲ್ಲಿ ಸುಭಾಷ್ ಪಾಳೇಕರ್ ಅವ್ರದ್ದು ಕೆಲವು ಬುಕ್ಸ್ನ ತಗೊಂಡು ಸರ್ ಸ್ಟಡಿ ಮಾಡಿದ್ವಿ. ಆಮೇಲೆ ಯೂಟ್ಯೂಬ್ಸು, ಅದರಲ್ಲಿ ಆಲ್ರೆಡಿ ಹೊಸ್ದಾಗಿ ಫಾರ್ಮಿಂಗ್ ಮಾಡ್ತಾ ಇರೋರ ಎಕ್ಸ್ಪೀರಿಯನ್ಸಸ್ಸು ಯಾವ ಥರ ಸ್ಟಾರ್ಟ್ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಒಂದು 3 months 4 months research ಮಾಡಿದ್ವಿ. ಆಗ 2000 ಡಿಸೈಡ್ ಮಾಡಿ 2020 ಮೇ ಜೂನಲ್ಲಿ ಡಿಸೈಡ್ ಮಾಡಿ ನಾವೆಲ್ಲ ಮೆಟೀರಿಯಲೈಸ್ ಮಾಡೋಷ್ಟೊಳಗೆ ಸ್ಟಾರ್ಟ್ ಆಗೋಷ್ಟೊಳಗೆ 2021 ಜನವರಿಯಿಂದ ಸ್ಟಾರ್ಟ್ ಮಾಡಿದ್ವಿ ನಾವು. ಫಸ್ಟ್ ಮಾಡಿದ್ದು ಕೆಲಸ ಅಂದರೆ ಇದರಲ್ಲಿ ನಾವು ಫೆನ್ಸಿಂಗ್ ಮಾಡಿದ್ವಿ.
ಓಕೆ.
ಫೆನ್ಸಿಂಗ್ ಮಾಡಿದ್ವಿ. ಫೆನ್ಸಿಂಗ್ ಮಾಡಿದ್ಮೇಲೆ ನಾವು ನೆಕ್ಸ್ಟು ಏನು ಸಸಿಗಳು ನೆಡಬೇಕು ಅಂತ ಇದು ಮಾಡಿದಾಗ ಪ್ರೈಮರಿಯಾಗಿ ಮೈನ್ ಸೋರ್ಸಾಗಿ ನಾವು ತೆಂಗು ನೆಡೋಣ ಇದಾಗಿ, ಅದ್ರ ಮಧ್ಯದಲ್ಲಿ ಬೇರೆ ಬೇರೆ ಮಲ್ಟಿ ಲೇಯರ್ಸ್ ಫಾರ್ಮಿಂಗ್ ಮಾಡೋಣ ಅಂತ ಹೇಳಿ ಇದು ಮಾಡಿದಾಗ ಆ ತೆಂಗು ನೆಡಲಿಕ್ಕಿಂತ ಮುಂಚೆ ತುಂಬ ದಿನದಿಂದ ನೆಲ ಖಾಲಿ ಬಿದ್ದಿತ್ತಲ್ಲ, ಅದಕ್ಕೆ ಯಾವ ರೀತಿ ಅದನ್ನು ಪ್ರೋಟೀನ್ಸ್ನ ಇದನ್ನೆಲ್ಲ ಯಾವ ರೀತಿ ನಾವು ಸಿದ್ಧಗೊಳಿಸ್ಕೊಳ್ಬೇಕು ಅಂತ ತಿಳ್ಕೊಳ್ಳೋದಕ್ಕೆ ನಾವು ಸರ್ ಶಿವಕುಮಾರ್ ಸ್ವಾಮಿ ಅಂತ ಇದ್ದಾರೆ ಸಂತೆಮರಳಿ ಹತ್ರ, ಅವ್ರದ್ದು ಫಾರ್ಮಿಂಗಲ್ಲಿದ್ದಾರೆ.
ಹ್ಞೂ ಹ್ಞೂ
ಸ್ವಲ್ಪ ತುಂಬ ನಾಲೆಜಬಲ್ ಪರ್ಸನ್ನು ಫಾರ್ಮಿಂಗಲ್ಲಿ, ವ್ಯವಸಾಯ ಕ್ಷೇತ್ರದಲ್ಲಿ. ಅವ್ರನ್ನ ಮೀಟ್ ಮಾಡಿದಾಗ ಅವರು ನಮಗೆ ಯಾವುದೇ ಒಂದು ಹೊಸ ಬೆಳೆ ಮಾಡಲಿಕ್ಕಿಂತ ಮುಂಚೆ ನೆಲನ ಸಿದ್ಧ ಮಾಡಿಸ್ಕೊಳ್ಳೋಕ್ಕೆ ಅವ್ರ ಎಕ್ಸಾಂಪಲ್ ಹೇಳಿದಂದರೆ, ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಶತಮಾನಗಳ ಹಿಂದೆ ಸೋಲಿಗರು, ಕೆಲವು ಟ್ರೈಬ್ಸ್ ಎಲ್ಲ ಅವರು ವ್ಯವಸಾಯ ಮಾಡ್ತಾಯಿದ್ರು. ಅವ್ರು ಯಾವುದೇ ರೀತಿಯಾದ ಫರ್ಟಿಲೈಸರ್ಸ್ ಇದೆಲ್ಲ ಬರಲಿಕ್ಕಿಂತ ಮುಂಚೆ ಮಳೆಗಾಲದ ಮುಂಚೆ ನೆಲನ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಈ ಥರ is like 2 ದ್ವಿದಳ ಧಾನ್ಯ, 2 ಏಕದಳ, ಆಮೇಲೆ 3 ಎಣ್ಣೆಕಾಳು, ಅದನ್ನು ಯಾವ್ದಾದ್ರು ಈ ಥರ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಹಾಕ್ಬಿಡಿ.
ಓಕೆ.
ಒಂದು 2 ಮಂತ್ಸ್ವರೆಗೂ ಅದು ಎದೆ ಮಟ್ಟ ಬರೋವರೆಗೂ ಬಿಡಿ, ಆಮೇಲೆ ಮತ್ತೆ ಉತ್ತಿಸ್ಬಿಡಿ. ಈ ಥರ ಸಾಧ್ಯ ಆದರೆ 2 ಅಥವಾ 3 ಸಲ ಮಾಡಿಬಿಟ್ಟು ಆಮೇಲೆ ನಿಮಗೆ ಬೇಕಾಗಿದ್ದ ಬೆಳೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ನಾವು ಅದೇ ರೀತಿಯಲ್ಲಿ ಈ ದ್ವಿದಳ ಧಾನ್ಯಗಳು ಮಾಡಿದ್ವಿ. Is like ರಾಗಿ ಹಾಕಿದ್ವಿ, ಜೋಳ ಮಾಡಿದ್ವಿ, ಏಕದಳ ಆಯಿತು.
ಏಕದಳ.
ಆಮೇಲೆ ಚಂಬೆ ಹಾಕಿದ್ವಿ, ಸೂರ್ಯಕಾಂತಿ, ಎಳ್ಳು, ಹುರುಳಿ ಇದನ್ನೆಲ್ಲ ನಾವು ಹಾಕಿ ಉತ್ತಿಸ್ಬಿಟ್ವಿ. ಇದು ಆಲ್ಮೋಸ್ಟ್ ಒಂದು 2-2.5 ತಿಂಗಳಷ್ಟರೊಳಗಡೆ ಒಂದು 6-6 ಅಡಿಯವರೆಗೂ ಬಂತು.
ಹ್ಞೂ ಹ್ಞೂ
ಅದನ್ನು ರೋಟ್ರ್ ತಂದುಬಿಟ್ಟು ಇದು ಮಾಡಿಸ್ಬಿಟ್ವಿ. ಅದೇ ಥರ ಒಂದು 3 ಟರ್ಮ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಅಪ್ರಾಕ್ಸಿಮೇಟ್ಲಿ 8 ಮಂತ್ಸ್ ತೊಗೊಂತು. ಅಷ್ಟರೊಳಗೆ ಕರೆಕ್ಟಾಗಿ ಸ್ವಲ್ಪ ಮಳೆಗಾಲ ಬಂತು. ಆವಾಗ ನಾವು ತೆಂಗು ತಂದು ನೆಡಲಿಕ್ಕೆ ಶುರು ಮಾಡಿದ್ವಿ ಸರ್ ನಾವು.
ಓಕೆ ಸರ್, ನಡ್ರಿ ಹೆಂಗಾದ್ರೆ. ನೀವು ಫಸ್ಟ್ ಹಾಕಿದ್ದು ಫೆನ್ಸಿಂಗು.
ಹೌದು ಸರ್, ಫೆನ್ಸಿಂಗ್ ಮಾಡಿದ್ವಿ.
ಅಂದರೆ ಈ ತೋಟ ಮಾಡೋಕ್ಕೂ ಮುಂಚೆ ಗೌರಿವನ ಅಂತ ಅವಾಗ ಇನ್ನೂ ಹೆಸರಿಟ್ಟಿರಲಿಲ್ಲ.
ಹೌದೌದು, ಹಾಂ ಹೌದು ಹೌದು ಹೌದು. ನಮ್ಮ ಗೌರಿ, ನಮ್ಮ ತಾಯಿಯವ್ರ ಹೆಸರು ಗೌರಮ್ಮ ಅಂತೇಳಿ, ಅದಕ್ಕೋಸ್ಕರ ಗೌರಿವನ ಅಂತ ಇಟ್ವಿ ಸರ್ ನಾವು.
ಗೌರಿವನ, ಹಾಂ ಹಾಂ, ಗೌರಿವನ. ಓಕೆ, ಗೌರಿವನ ಮಾಡೋಕ್ಕೂ ಮುಂಚೆ ಇಲ್ಲಿ ಕೆಮಿಕಲ್ ಬಳಸ್ತಿದ್ರಾ?
ಹೌದು. ಆವಾಗ 2005ಕ್ಕೆ ಮುಂಚೆ ಅವರು ಕೆಮಿಕಲ್ ಫಾರ್ಮಿಂಗ್ ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ.
ಓಕೆ,
ಆಮೇಲೆ 2005ರಿಂದ ಆಲ್ಮೋಸ್ಟ್ 14 ವರ್ಷ ಏನೂ ಮಾಡಿಲ್ಲ.
ಕೆಮಿಕಲ್ ಫಾರ್ಮಿಂಗ್ ನಿಲ್ಲಿಸಿದ್ರು ಅಷ್ಟರಲ್ಲಿ.
ನಿಲ್ಲಿಸಿದ್ರು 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 ನಿಲ್ಲಿಸಿದ್ರು.
ಓಕೆ, ಅವಾಗ ಆಲ್ರೆಡಿ ನಿಮ್ಮ ಭೂಮಿ ರೆಡಿ ಆಗಿತ್ತು.
14 ವರ್ಷ ಮೋಸ್ಟ್ಲಿ ನಾನು ಕೇಳಿದ್ದೀನಿ ಆ ಥರ.
ಹ್ಞೂ ಹ್ಞೂ
ನಾನು ಇದು ಮಾಡಿದಾಗ ನಾರ್ಮಲಾಗಿ ಒಂದು 10 ವರ್ಷ ನಿಮಗೆ ಒಂದು ಡೆಕೇಡ್ ಬೇಕು ಅಂತ ಕೇಳ್ತಾರೆ. ನೀವು ಕೆಮಿಕಲ್ ಫಾರ್ಮಿಂಗ್ ಮಾಡಿದ್ದು ವಾಪಸ್ಸು ನಿಮಗೆ ನ್ಯಾಚುರಲಾಗಿ ಆಗೋದಕ್ಕೆ ಆಲ್ಮೋಸ್ಟ್ 10-12 ವರ್ಷ ಬೇಕು ಅಂತ ಓದಿದ ನೆನಪು ನನಗೆ.
ಓಕೆ. ಹ್ಞೂ ಹ್ಞೂ
ಎಸ್ಪೆಷಲಿ ಪಂಜಾಬ್ದು ಒಂದು ಕೆಮಿಕಲ್ ಫಾರ್ಮಿಂಗ್ ಎಫೆಕ್ಟ್ಸ್ ಬಗ್ಗೆ ಕೆಲವು ಅದು ಖಂಡಿತ ಅದು ಅವ್ರು ಭತ್ತಕ್ಕೆ ಹಾಕಷ್ಟು ಇದು ನಾವು ಹಾಕಲ್ಲ.
ಅಷ್ಟೊಂದು ನಾವು ಹಾಕಲ್ಲ ಇಲ್ಲಿ. ಹಾಂ,
ಅವ್ರು ಹಂಗೆ ಹೇಳಿದ್ರು, ಅಲ್ಲಿ ಕೆಲವು ಜಾಗಗಳಿಗೆ ಎಷ್ಟೋ ಹೆಕ್ಟೇರ್ಗಳಿಗೆ ನೀವು ಸಮ್ ಇನ್ನೂರು 10 ವರ್ಷ 15 ವರ್ಷ ಫಾರ್ಮಿಂಗೇ ಮಾಡಬೇಡಿ, ನಿಲ್ಲಿಸ್ಬೇಡಿ ಅಂತ ಕೆಲವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಂತೆ, ವಾಪಸ್ ನ್ಯಾಚುರಲ್ ಫಾರ್ಮಿಂಗ್ ಬರೋದಕ್ಕೆ, ಲ್ಯಾಂಡು ಒರಿಜಿನಾಲಿಟಿ ಬರಲಿಕ್ಕೆ.
ಹೌದು.
ಅದರಿಂದ
ಹಾಗಾಗಿ ನೀವು 7 ತಿಂಗಳು 8 ತಿಂಗಳು ಮಾಡದೇ ಇದ್ದರೂ ನಿಮ್ಮ ತೋಟ ಮಾಡ್ಬೋದಿತ್ತು.
ಮಾಡ್ಬೋದಿತ್ತು.
ಅಂದರೆ ನಿಮ್ಮ ಸಮಾಧಾನಕ್ಕೋಸ್ಕರ ನೀವು 8 ತಿಂಗಳು ಶ್ರಮ ಪಟ್ಟಿದ್ದೀರಾ, ಅದು ಪಡಬೇಕಾದ್ದೆ ಎಲ್ಲರೂ.
ಬಟ್ ಹೌದೌದು ಸರ್, ಹೌದೌದು, ಹಾಂ ಹಾಂ ಹೌದೌದು. ಆಮೇಲೆ ಯಾವುದೇ ಒಂದಕ್ಕೂ
ಹಾಂ,
ನೀವು ಹೇಳ್ದಂಗೆ ಅಕಸ್ಮಾತ್ ಏನೂ ಇಲ್ಲದೆ ಆದರೆ ಅದು ನೀಟಾಗಿತ್ತು ಅನಿಸುತ್ತೆ.
ಹ್ಞೂ
ಯಾವುದೇ ಅಡಲ್ಟ್ರೇಷನ್ ಇಲ್ಲದೇ ಭೂಮಿ ಆಲ್ಮೋಸ್ಟ್ 14 ವರ್ಷ, 2006 ಅನಿಸುತ್ತೆ ಲಾಸ್ಟು ಅವರು ಕಬ್ಬು ಬೆಳೆದಿದ್ದು.
ಹೌದು.
ಅದಾದಮೇಲೆ ಕಂಟಿನ್ಯೂ ಬಿಟ್ಬಿಟ್ಟಿದ್ರಿಂದ 14 ವರ್ಷ ಇದಾಗ್ತಿತ್ತು ಅನ್ಸುತ್ತೆ. ಬಟ್ ನಮ್ಮದು ಮನಸ್ಥಿತಿ ಇದೆಯಲ್ಲ, ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಅವ್ರು ಹೇಳ್ದಂಗೆ ಒಂದು ಸಲ ಭೂಮಿನ ಫುಲ್ ರೆಡಿ ಮಾಡ್ಕೊಂಡು ಮಾಡೋಣ, ಅದಕ್ಕೆ ಬೇಕಾಗಿದ್ದ ಮಲ್ಟಿನ್ಯೂಟ್ರಿಯೆಂಟ್ಸು ಎಲ್ಲ ರೆಡಿ ಮಾಡ್ಕೊಂಡು ಮಾಡೋಣ ಅಂತ ಆ 2 ಎಣ್ಣೆಕಾಳು, 3 ದ್ವಿದಳ ಧಾನ್ಯ, ಏಕದಳ ಧಾನ್ಯ ಅದೆಲ್ಲ ಹಾಕ್ಬಿಟ್ಟು ಮಲ್ಚಿಂಗ್ ಇದು ಮಾಡಿ ಉತ್ತಿಸ್ಬಿಟ್ಟು ಆಮೇಲೆ ತೆಂಗಿನ ಸಸಿಗಳು ಮಾಡಿದ್ವಿ ಸರ್.
ಹ್ಞೂ ಹೌದು. ಹ್ಞೂ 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 ಓಕೆ. ಹಾಂ ಸರ್, ಎಷ್ಟು ಎಕರೆ ತೋಟ ಸರ್ ಇದು?
ಇದು ನಮ್ಮದು ಟೋಟಲು 3 ಎಕರೆ 6 ಕುಂಟೆ ಇದೆ.
ಹಾಂ,
3 ಎಕರೆ 6 ಕುಂಟೆನ ನಾವು it's like 5 ಪಾತಿ ಥರ ಮಾಡ್ಕೊಂಡಿದ್ದೇವೆ.
ಓಕೆ.
ಅದರಲ್ಲಿ ಬಂದಿದೆ ನಾವು 1.5 ಎಕರೆ 1.5 ಎಕರೆದು 2 ಪಾತಿನ ಇದು ಮಾಡ್ಕೊಂಡಿದ್ದೇವೆ, ABCD ಅಂತ.
ಹ್ಞೂ ಹ್ಞೂ
ಮೇಲೆ ಇನ್ನೊಂದು 20 ಕುಂಟೆ ಬಂದಿದೆ, ಅದನ್ನು E ಅಂತ ಮಾಡ್ಕೊಂಡಿದ್ದೇವೆ. ಫಸ್ಟು 1.5 ಎಕರೆನಲ್ಲಿ ನಾವು it's like ಇದು Ceylon dwarf variety, orange and green ಅಂತ ಹೇಳ್ಬಿಟ್ಟು ಅದನ್ನು ನೆಟ್ಟಿದ್ದೀವಿ ತೆಂಗು.
ಹ್ಞೂ ಹ್ಞೂ ಓಕೆ.
ಇದು ಒಂದು ಉದ್ದೇಶ ಏನಂತಾರೆ, ಒಂದು ಇದು 20 ಅಡಿ 20 ಅಡಿಗೆ ನೆಟ್ಟಿರೋದು, ಆಮೇಲೆ ಸ್ವಲ್ಪ ಬೇಗ ತೆಂಗಿನ ಫಲ ಕೊಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದನ್ನು ನೆಟ್ಕೊಂಡಿದ್ದೀವಿ ಇದನ್ನು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದನ್ನು ಹೌದು, ಚೆನ್ನಾಗಿ ಬಂದಿದೆ ಸರ್.
ಈಗ ಇದನ್ನು ನೀವು ಆಯ್ಕೆ ಮಾಡಿ ನೆಟ್ರಲ್ಲ ಸರ್, ಚೆನ್ನಾಗಿ ಬರ್ತಾ ಇದೆಯಾ ಇದು? ಈಗ ನಮ್ಮ ನಾಟಿ ಗಿಡಗಳು ನೆಟ್ಟರೆ ಸ್ವಲ್ಪ ಅದಕ್ಕೆಲ್ಲ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ.
ಹೌದು,
ನೀರು ಕೊಡಲಿಲ್ಲ ಅಂದರೂ, ಸ್ವಲ್ಪ ಗೊಬ್ಬರ ಕೊಡಲಿಲ್ಲ ಅಂದರೂ ತಡ್ಕೊಂಡು ನಿಧಾನಕ್ಕೆ ಬರುತ್ತೆ.
ನಾಟಿ ಗಿಡಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸೂಕ್ಷ್ಮತೆ. ಲೈಕ್ ತೆಂಗಿಂದು ಡ್ವಾರ್ಫ್ ಸಸಿ ನಾವು ನೋಡ್ದಂಗೆ ಇವನ್ ನಮ್ಮ ಫ್ರಂಟ್ 1.5 ಎಕರೆ 2 ಪಾತಿನಲ್ಲಿ ಒಂದು 82 ಗಿಡ ಡ್ವಾರ್ಫ್ ವೆರೈಟಿ ಹಾಕ್ಕೊಂಡಿದ್ದೇವೆ.
ಹ್ಞೂ ಹ್ಞೂ ಓಕೆ.
ಅದನ್ನು ಸಿಲೋನ್ ಆರೆಂಜ್ ಮತ್ತು ಗ್ರೀನ್ ಅಂತ ಹೇಳ್ತಾರೆ. ಎರಡೂ 40 40 ಸಸಿ ಹಾಕಿದ್ವಿ.
ಹ್ಞೂ ಹ್ಞೂ
ಹಿಂದೆಗಡೆ ಬಂದಿದೆ 1.5 ಎಕರೆಗೆ ಬಂದಿದೆ, ಅಲ್ಲಿ ಬಂದಿದೆ ತಿಪ್ಟು ಟಾಲ್ ನಾಟಿ ಸಸಿನೂ ಕೂಡ ಹಾಕಿದ್ದೀವಿ.
ಓಕೆ.
ಅದು 32 32 ಅಡಿನಲ್ಲಿ ಹಾಕ್ಕೊಂಡಿದ್ದೀವಿ. ಇದು 20 ಅಡಿ 20 ಅಡಿ ಅಂತರದಲ್ಲಿ ಹಾಕಿದ್ದೀವಿ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸೂಕ್ಷ್ಮತೆ ಜಾಸ್ತಿ. ಇದು it's like ನಾವು ಆ 52 ಸಸಿನಲ್ಲಿ ಈ 3 ವರ್ಷದಲ್ಲಿ ಅದು 2 ಅಥವಾ 3 ಗಿಡ ಮಾತ್ರ ಹೋಯ್ತು ಅದು ಮಧ್ಯದಲ್ಲಿ ಇದಾಗಿ ನಾನಾ ಕಾರಣಗಳಿಗೆ.
ಹ್ಞೂ ಹ್ಞೂ ಓಕೆ.
ಬಟ್ ಇದು ಅಂದಾಜು ಒಂದು 30-32 ಗಿಡಗಳು ಹೋಗಿದೆ. ಇದು 32 ಗಿಡ ಹೋಗಿದೆ.
ಹೋಗಿದೆಯಾ? ಅಷ್ಟೊಂದು ಗಿಡ ಹೋಗೋದಕ್ಕೇನು ಸರ್ ಕಾರಣ?
ಒಂದು ಕೆಲವು ಟೈಮು ಮಳೆಗಾಲದಲ್ಲಿ ಇದು ಜಾಸ್ತಿ ನೀರಾದ್ರೂ ಪ್ರಾಬ್ಲಮೇನೇ ಇದನ್ನು.
ಇದಕ್ಕೆ ಜಾಸ್ತಿ ನೀರು ಗೊಬ್ಬರ ಎಲ್ಲ ಜಾಸ್ತಿ ಕೇಳುತ್ತೆ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ. ಲಿಮಿಟೆಡ್ ಆಗಿ ಎಷ್ಟು ಇದು ಮಾಡಬೇಕು ಅಷ್ಟೇ ಮಾಡಬೇಕು.
ನಮ್ಮ ನಾಟಿ ಗಿಡಕ್ಕಿಂತ ಹೋಲ್ಸಿದ್ರೆ ಸ್ವಲ್ಪ ಜಾಸ್ತಿ ಕೇಳುತ್ತೆ,
ನಾಟಿ ಅಲ್ಲ, ಒಂದೇನಂದರೆ ನಾಟಿ ಗಿಡಕ್ಕೆ ಇದು ರೆಸಿಸ್ಟೆನ್ಸ್ ಪವರ್ ಅಂತೂ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು.
ಜಾಸ್ತಿ ಇರುತ್ತೆ ಬಿಡಿ. ಹೌದು
ಇದು ಬಂದಿದೆ, ಅದು ಅಷ್ಟೊಂದು ರೆಸಿಸ್ಟೆನ್ಸ್ ಇಲ್ಲ, ಅದು ಸೂಕ್ಷ್ಮತೆ ಇದು.
ಹೌದು.
ನೀರು ನಾನು ಅಬ್ಸರ್ವ್ ಮಾಡ್ದಂಗೆ ಮಳೆಗಾಲದಲ್ಲೇ ಹೋಗಿದ್ದು ಸಸಿಗಳು.
ಹ್ಞೂ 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 ಓಕೆ.
ಅವಾಗ ಸ್ವಲ್ಪ ಹೊಂಡ ಟೈಪ್ ಆಗಿಬಿಟ್ಟು ನೀರು ನಿಂತುಬಿಟ್ಟಿತ್ತು. ಇವನ್ ಅಲ್ಲೂ ನಿಂತಿತ್ತು, ತೆಂಗಿನ ನಮ್ಮ ಕೆಳಗಡೆ ನಾಟಿ ಸಸಿನಲ್ಲೂ ಅಲ್ಲೂ ನಿಂತಿತ್ತು.
ಹಾಂ ಹಾಂ.
ಅಲ್ಲಿ ಸಸಿಗಳು ಹೋಗಲಿಲ್ಲ, ಇದು ಬಂದಿದೆ ಹೋಗ್ಬಿಡ್ತು.
ಓಕೆ. ಹಾಂ ಹಾಂ ಹಾಂ
ಇದರಲ್ಲಿ ಎಲ್ಲ ಒಂದೇ ಸಲ 32 ಸಸಿ ಹೋಗಲಿಲ್ಲ, ಗ್ರ್ಯಾಜುಯಲ್ ಆಗಿ ಬೇರೆ ಬೇರೆ ಇದರಲ್ಲಿ ಫಸ್ಟು ನಾವು ತಂದಿದ್ದು ಲಾಟ್ನಲ್ಲಿ ಆವಾಗಲೇ 14 ಸಸಿ ಏನೋ ಹೋಯಿತು.
ಓಕೆ. ಹಾಂ ಹಾಂ ಓಕೆ.
ಆಮೇಲೆ ಗ್ರ್ಯಾಜುಯಲ್ ಆಗಿ ಟೋಟಲ್ ಪೀರಿಯಡ್ನಲ್ಲಿ ಇಲ್ಲಿವರೆಗೂ ಒಂದು 32 ಸಸಿ ಚೇಂಜ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಇನ್ನೂ 4 ಸಸಿ ಹೋಗಿದೆ, ಅದು 4 ಸಸಿನೂ ಚೇಂಜ್ ಮಾಡಬೇಕದು ಆ ಥರ.
ಹಾಂ ಸರ್, ಇದು ನಿಮ್ಮ ತೋಟದ ಗೇಟು.
ಹೌದು.
ಇಲ್ಲಿಂದ ಒಳಗಡೆ ಬಂದವರು, ಗೇಟಿಂದ ಒಳಗಡೆ ಬಂದವರು ನಿಮ್ಮ ತೋಟ ನೋಡಿದ್ರೆ ಏನಂತಾರೆ?
ಹಾಂ, ಆ್ಯಕ್ಚುಲಿ ಈಗ ಎಲ್ಲರೂ ಬಂದವರು ಏನು ಫಾರೆಸ್ಟ್ ಮಾಡಿಬಿಟ್ಟಿದ್ದೀರಾ, ವ್ಯವಸಾಯ ಮಾಡ್ತೀನಿ ಅಂತ ನೀವು ಊರಿಂದ ಬಂದುಬಿಟ್ಟು ಕಾಡು ಮಾಡ್ಕೊಂಡು ಕೂತಿದ್ದೀರಾ ಇಲ್ಲಿ, ಇದರಿಂದ ಏನು ಸಿಗುತ್ತೆ ನಿಮಗೆ ಅಂತ ಹೇಳ್ತಾರೆ.
ಹಾಂ.
It's like ನಾವು ಬಂದಿರೋದೇ ನಿಮಗೆ ಒಂದು ಶುದ್ಧವಾದ ಗಾಳಿ ಕುಡಿಬೇಕು, ಆಮೇಲೆ ವ್ಯವಸಾಯದ ಮಾಡಿಕೊಂಡು ಒಂದೇನೋ ಒಂದು ಅಡಲ್ಟ್ರೇಷನ್ ಇಲ್ಲದಿರೋ ಒಂದು ಫುಡ್ನ ನಾವು ಸೊಸೈಟಿಗೆ ಕೊಡಬೇಕು, ಫ್ರೂಟ್ಸ್ ಕೊಡಬೇಕು ಅಂತೇಳ್ಬಿಟ್ಟು ಆ ಇದರಲ್ಲಿ ನಾವು ಸ್ವಲ್ಪ ಎಲ್ಲ ಓದಿದಾಗ ಮಾಡಿದಾಗ ಫಾರೆಸ್ಟ್ನಲ್ಲಿ ಆ ಸಿಗುವಂಥ ಶುದ್ಧತೆ ಗಾಳಿಯೇ ಆಗಲಿ, ಇವನ್ ಹಣ್ಣುಗಳಾಗಲಿ ಇದಾಗಲಿ, ಅದು ನಾವು ನಾಗರಿಕತೆ ಮಾಡಿಕೊಂಡು ಫಾರ್ಮಿಂಗಲ್ಲಿ ಇದು ಮಾಡಿದ್ದು ಇದಕ್ಕಿಂತ ಅದರದ್ದು ಗುಣಮಟ್ಟ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾವು ಆಲ್ಮೋಸ್ಟು ನ್ಯಾಚುರಲ್ ಫಾರ್ಮಿಂಗ್ ಅಂತ ಏನಿದೆ ಅದರಲ್ಲಿ ಅದನ್ನು ಫಿಲಾಸಫಿನ ಅಪ್ಲೈ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಆಲ್ಮೋಸ್ಟ್ ಲೈಕ್ ಫಾರೆಸ್ಟ್ ಥರನೇ ಇದೆ ಅದು ನಮ್ಮ ಇದು.
ಓಕೆ. ಈ ನೀವು ಇದೇ ಥರ ತೋಟ ಮಾಡಬೇಕು, ಫಾರೆಸ್ಟ್ ಥರನೇ ಮಾಡಬೇಕು, ನ್ಯಾಚುರಲ್ ಆಗೇ ಇರಬೇಕು, ಕೆಮಿಕಲ್ ಹಾಕ್ಬಾರ್ದು ಅಂತ ಯಾವಾಗ ಅಂದ್ಕೊಂಡ್ರಿ, ಯಾಕೆ ಅಂದ್ಕೊಂಡ್ರಿ?
ಅಲ್ಲ, ನಾವು ತೋಟ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಾಗ್ಲೇ ನಾವು ಯಾವುದೇ ಯಾವುದು ಇದನ್ನು ಅಂತ ನೋಡಿಬಿಟ್ಟು ನಾರ್ಮಲಾಗಿ ತೋಟ ಮಾಡಬೇಕಂದ್ರೆ is like chemical farming ಇದೆ, ಇವನ್ ಆರ್ಗಾನಿಕ್ ಫಾರ್ಮಿಂಗು ಅಂತ ಹೇಳ್ತಾರೆ, ಸಸ್ಟೈನೇಬಲ್ ಫಾರ್ಮಿಂಗು, ಪರ್ಮಕಲ್ಚರ್ ಎಲ್ಲ ಇದು ಮಾಡ್ತಾರೆ.
ಕೆಮಿಕಲ್ ಬಿಟ್ಟರೆ ಇನ್ನೆಲ್ಲನೂ ಕೆಮಿಕಲ್ ಬಳಸ್ತಾ ಇರುವಂಥ ಫಾರ್ಮಿಂಗೆ.
ಕೆಮಿಕಲ್ ಬಳಸ್ತಾರೋ ಫಾರ್ಮಿಂಗ್, ಅದರಲ್ಲಿ ನಿಮಗೆ ಪರ್ಮಕಲ್ಚರ್ ಇದೆ, ಆರ್ಗ್ಯಾನಿಕ್ ಇದೆ, ನ್ಯಾಚುರಲ್ ಫಾರ್ಮಿಂಗ್ ಇದೆ.
ಹ್ಞೂ ಹೌದು.
ಇದರಲ್ಲಿ ನ್ಯಾಚುರಲ್ ಫಾರ್ಮಿಂಗಲ್ಲಿ ಏನಂದರೆ ಉಳೋದು ಇದು ಏನೂ ಇರೋದಿಲ್ಲ ನಿಮ್ಮದು.
ಹ್ಞೂ
ನಾವು ಇಲ್ಲಿವರೆಗೂ ಬಿಗಿನಿಂಗ್ ಮಾತ್ರ ಹೇಳಿದ್ನಲ್ಲ ನಾನು, ಎಲ್ಲ ದ್ವಿದಳ ಧಾನ್ಯ ಏಕದಳ ಇದೆಲ್ಲ ಹಾಕ್ಬಿಟ್ಟು ಉತ್ಸಿದ್ವಿ ಅಂತೇಳ್ಬಿಟ್ಟು ಎಲೆ ಗೊಬ್ಬರ ಮಾಡಲಿಕ್ಕೆ ಆವಾಗ ಮಾತ್ರ ನಾವು ಟ್ರ್ಯಾಕ್ಟರ್ ತಂದಿರೋದು ಭೂಮಿ ಒಳಗಡೆ.
ಓಕೆ.
ಅದಾದಮೇಲೆ ನಾವು ಲಾಸ್ಟು 3 ಇಯರ್ಸಿಂದ ಒಳಗಡೆ ಟ್ರ್ಯಾಕ್ಟರ್ ಕರ್ಸೇ ಇಲ್ಲ, ಉತ್ತೇ ಇಲ್ಲ, ನಾವು ಇದು ಮಾಡಿಲ್ಲ.
ಹ್ಞೂ ಹ್ಞೂ
ಓಡಾಡೋ ದಾರಿಗಳು ಮಾತ್ರ ಬಂದಿದೆ, ನಾವೇ ಸ್ವಲ್ಪ ನಾರ್ಮಲಾಗಿ ಬ್ರಷ್ ಕಟ್ಟರ್ ಹಾಕ್ಕೊಂಡು ಇದು ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತೀವಿ. ಅದು ಬಿಟ್ಟರೆ ಅಲ್ಲಿ ಅದ್ರ ಮಧ್ಯೆ ಇರೋ ಇದು ಬಂದಿರೋ ಕಳೆನ ಇದು ಮಾಡಿ ಅಲ್ಲೇ ಇರುತ್ತೆ ಸುಮಾರು ಆಲ್ಮೋಸ್ಟು ಅದರದ್ದು ಅಲ್ಲೇ ಒಣಗಿ ಬಿಡೋಕೆ ಬಿಟ್ಬಿಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಏನಾದ್ರು ಆಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಒಂದು ಬ್ರಷ್ ಕಟ್ಟರ್ ಹಾಕ್ತೀನಿ ನಾನು ಅಲ್ಲೇ.
ಓಕೆ. ಹಾಂ ಸರ್,
ಇದು
ಹೆಚ್ಚಿನ ಪ್ರಮಾಣದಲ್ಲಿ ತೊಗರಿ ಹಾಕೊಂಡಿದ್ದೀರಾ?
ಹೌದು ಸರ್,
ಹಾಂ ಹಾಂ ಓಕೆ. ಇದು ಹಾಂ
ತೊಗರಿ ತೊಗರಿ ಬಂದಿದೆ, ಇದು ನೋಡ್ತಾ ಇರ್ಬೋದು.
ಹ್ಞೂ ಓಕೆ.
ಇದು ನಾಟಿ ತೊಗರಿ. ಇವನ್ನ ತೊಗರಿ ಸೆಲೆಕ್ಷನ್ ಮೇಲೂ ಕೂಡ ಅದೇನೆ.
ಹಾಂ
ನಾವು ನಾರ್ಮಲಾಗಿ ಎಲ್ಲರೂ ಹೇಳ್ತಾರೆ, ಇವನ್ ಫಾರ್ಮಿಂಗ್ ನ್ಯಾಚುರಲ್ ಫಾರ್ಮಿಂಗಲ್ಲಿ ಏನು ಹೇಳ್ತಾರೆ ಅಂದರೆ, ನಿಮ್ಮ ಭೂಮಿ ಇದೆಯಲ್ಲ ಅದು ಅಕ್ಕಪಕ್ಕದ ಒಂದು 40-50 ಕಿಲೋಮೀಟ್ರಿಗೆ ಅದರದ್ದೇ ಒಂದು ವೈವಿಧ್ಯತೆ, ಜೀವ ವೈವಿಧ್ಯತೆ ಅಂತ ಇರುತ್ತೆ, ಅದಕ್ಕೆ ರೂಢಿಯಾಗಿರುತ್ತೆ, ತುಂಬ ದೂರದಿಂದ ತಗೊಂಬರಬೇಡಿ ಅಂತ ಹೇಳ್ತಾರೆ.
ಹಾಂ ಓಕೆ. ಹ್ಞೂ
ಅದಕ್ಕೋಸ್ಕರ ಇಲ್ಲೇ ಸೋರ್ಸ್ ಮಾಡಿಬಿಟ್ಟು ನಾಟಿ ತೊಗರಿಯಲ್ಲಿ ಹತ್ರದಲ್ಲಿ ಬೆಳೆದಿದ್ದು ಇದನ್ನೇ ಅವ್ರ ಹತ್ರ ನಾವು ಇದು ಮಾಡಿ ಸೋರ್ಸ್ ಮಾಡಿ ತೊಗೊಬಂದಿದ್ದೀವಿ.
ಹ್ಞೂ ಹ್ಞೂ
ಇದು ನಾಟಿ ತೊಗರಿನೇ.
ಓಕೆ.
ಇದು ಆಲ್ಮೋಸ್ಟ್ ಇವಾಗ
ಎಷ್ಟು ವರ್ಷ ಆಗಿದೆ?
ಜುಲೈನಲ್ಲಿ ಹಾಕಿರೋದು ಇದು, ಜೂನ್ ಜುಲೈನಲ್ಲಿ ಹಾಕಿದ್ದು.
ಹಾಂ ಹಾಂ.
ಹಾಂ, 2024 ಜೂನ್ ಜುಲೈನಲ್ಲಿ ಹಾಕಿದ್ದು.
ಹ್ಞೂ ಹ್ಞೂ.
ಜೂನ್ ಜುಲೈನಲ್ಲಿ ಕಡಲೆಕಾಯಿ ಹಾಕಿದ್ವಿ.
ಓಕೆ.
ನಾವು ಹಾಕಿದ ಉದ್ದೇಶ ಎಲ್ಲ ಅದೇನೆ, ನಮಗೆ ನ್ಯಾಚುರಲ್ ಆದರ್ಸ್ದ ಮೆನ್ಯೂರ್ ಕೊಡೋಣ ಅಂತ ಹೇಳ್ಬಿಟ್ಟು.
ಹ್ಞೂ. ಓಕೆ.
ನಾವು ಸ್ಟಡಿ ಮಾಡಿದಾಗ ಒಂದು ಹಿಂದಿನ ನೋಡ್ಬೋದು, ಅಗಸೆ ಹಾಕಿದ್ದೀವಿ.
ಹ್ಞೂ.
ಅಗಸೆ ಎಲೆಗಳು ಏನು ಭೂಮಿ ಮೇಲೆ ಬೀಳುತ್ತೆ, ಅದು ತುಂಬ ಚೆನ್ನಾಗಿ ನೈಟ್ರೋಜನ್ ಆಗಿ ಇದಾಗುತ್ತೆ, ಈ ಗೊಬ್ಬರ ಆಗಿ.
ಓಕೆ. ಓಕೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಭೂಮಿ ಒಳಗಡೆ ನೈಟ್ರೋಜನ್ ಆಗಿ ಕನ್ವರ್ಟ್ ಮಾಡೋಂಥದ್ದು. ಇದೆಲ್ಲ ಎಲೆ ಬಿದ್ದಿದ್ದು ಕಾಂಪೋಸ್ಟ್ ಆಗಿ ಕನ್ವರ್ಟ್ ಆಗೋದಕ್ಕೆ ಅದೇ ಅರ್ಧ ಟೈಮ್ ತೊಗೊಳುತ್ತೆ, 45 ದಿನ 60 ದಿನ ಆ ಟೈಮ್ ತೊಗೊಳುತ್ತೆ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಬಟ್ ಇದನ್ನು ಕೇಳಿದಾಗೆ ತೊಗರಿ ಯಾವುದೇ ದ್ವಿದಳ ಧಾನ್ಯದ ಬೇರುಗಳಲ್ಲಿದೆಯಲ್ಲ, ಅಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾಸ್ ಅಂತ ಡೆಪಾಸಿಟ್ ಆಗುತ್ತೆ, ಇದಾಗುತ್ತದೆ.
ಓಕೆ. ಹ್ಞೂ ಹ್ಞೂ. ಓಕೆ.
ಅದು ಇದರಲ್ಲಿರೋ ವಾತಾವರಣದಲ್ಲಿ ಆಮೇಲೆ ಭೂಮಿಲಿ ಸಿಗೋ ಸಾರಜನಕನ ಕನ್ವರ್ಟ್ ಮಾಡಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಗಿಡಗಳಿಗೆ.
ಹ್ಞೂ ಹ್ಞೂ.
ಸೊ ನೀವು ತೊಗರಿ ಹಾಕೋದ್ರಿಂದ ನಿಮಗೆ ಒಂದು ಅಗಸೆ ಬಂದಿದೆ, ಭೂಮಿ ಮೇಲ್ಗಡೆ ಬಿದ್ದಿದ್ದ ಎಲೆ ಇದು ಬಂದಿದೆ, ಸುಮಾರು ನೈಟ್ರೋಜನ್ ಆಗಿ ಕನ್ವರ್ಟ್ ಮಾಡುತ್ತೆ.
ಓಕೆ.
ಇನ್ನೊಂದು ಭೂಮಿ ಒಳಗಡೆ ಕೂಡ ಈ ರೈಜೋಬಿಯಂ ಬ್ಯಾಕ್ಟೀರಿಯಾಸಿಂದ ಅಲ್ಲೂ ಕೂಡ ನೈಟ್ರೋಜನ್ನು ಬೇಕಾಗುತ್ತೆ.
ಹ್ಞೂ ಹ್ಞೂ.
ಸೊ ನಿಮಗೆ ಗಿಡಗಳಿಗೆ ಬೇಕಾಗಿದ್ದ ಮೇಜರ್ ಇದು ಬಂದಿದೆ, ಇಲ್ಲೇ ನಮಗೆ ಒಂದು ಸೋರ್ಸ್ ಮಾಡ್ದಂಗೆ ಆಗುತ್ತೆ.
ಹೌದು. ಹ್ಞೂ ಹ್ಞೂ.
ಅದಕ್ಕೋಸ್ಕರ ಇದು ಮಾಡ್ಕೊಂಡ್ವಿ. ಇನ್ನು ಅದನ್ನು ನೆಕ್ಸ್ಟ್ ಬಿಟ್ಟರೆ ಬೇಕಾಗಿರೋದು ನೆಕ್ಸ್ಟ್ ಪೊಟ್ಯಾಶು.
ಪೊಟ್ಯಾಶ್. ಹಾಂ
ಅದು ಪೊಟ್ಯಾಶ್ಗೆ ನಾವು ಏಲಕ್ಕಿ ಬಾಳೆಹಣ್ಣು ಹಾಕಿದ್ದೀವಿ, ಅದನ್ನು ಕೂಡ ಅಷ್ಟೇ ನೋಡ್ಬೋದು ಮುಂದೆ.
ಹಾಂ ಹಾಂ. ಓಕೆ. ಎಷ್ಟು ಎಲೆ ಉದುರಿಸಿದೆ ನೋಡಿ ಸರ್ ನಿಮ್ಮ ತೊಗರಿ.
ಹೌದು, ನೀವು ನೋಡಿ,
ಹ್ಞೂ
ನೀವು ಇಲ್ಲೆಲ್ಲ ಸ್ವಲ್ಪ ನೀರು ಈಗ ಇದಾಗಿಲ್ಲ, ಆದರೂ ಇಲ್ಲಿ ನೋಡಿ, ಇದೆಲ್ಲ ನಿಮಗೆ ಇದನ್ನೇ ನೋಡಿದ್ರೇ ಎಷ್ಟು ಇದೆಲ್ಲ ಕನ್ವರ್ಟ್ ಆದಾಗ ಇದಾದಾಗ ಇದೆಷ್ಟು ಒಂದು ಸಲ ನೀರು ಬಿಟ್ಟು ಇದು ಬಂದು ನೀರು ಇನ್ನು 10-12 ದಿನ ಆದಮೇಲೆ ನೀರು ಬರುತ್ತೆ.
ಹ್ಞೂ. ಹಾಂ.
ಆವಾಗ ನಿಮ್ಗೆ ಇಲ್ಲಿ ನೋಡಿ, ಇಲ್ಲಿ ಇದ್ರೂ ನೋಡ್ಬೋದು, ಇಲ್ಲಿ ಲೈಫ್ ನೋಡ್ಬೋದು, ಇಲ್ಲಿ ಎಷ್ಟೊಂದು ಹುಳುಗಳು ಇದೆಲ್ಲ ಸಿಕ್ಕುತ್ತೆ ನಿಮಗೆ ಅದರಲ್ಲಿ.
ಓಕೆ. ಅಲ್ಲ, ನೀರು ಹಾಕ್ಬೇಕು ಅಂತ ಈಗ ನಿಮ್ಗೆ ಆಲ್ರೆಡಿ ಗೊತ್ತು, ಇಲ್ಲೆಲ್ಲ ನೀರು ಹಾಕ್ಬೇಕು ಅಂತ.
ಗೊತ್ತು ಹಾಕ್ತೀವಿ ಇದು ಮಾಡಿ. ಹೌದು ಹೌದು.
ನೀವು ಡ್ರಿಪ್ಪಲ್ಲಿ ಹಾಕಿದ್ರೆ ಅದೊಂದೇ ಜಾಗ ಕೊಡ್ತೀರಾ, ಇದೆಲ್ಲ ಡಿಕಂಪೋಸ್ ಆಗಲ್ಲ ಆಗ.
ಹಾಂ, ಅಲ್ಲ ನೋಡೋಣ, ಅದಕ್ಕೆ ಸ್ಪ್ರಿಂಕ್ಲರ್ ಮಾಡೋಣ ಅಂತ ಇದು ಮಾಡ್ಕೊಂಬಿಟ್ಟಿದ್ದೇನೆ.
ಹ್ಞೂ ಹ್ಞೂ. ಬೆಸ್ಟು ಅದು.
ಸ್ಪ್ರಿಂಕ್ಲರು ಇಲ್ಲದೆ ರೈನ್ ಗನ್ ಮಾಡೋಣ ಅಂತ ಹೇಳ್ಬಿಟ್ಟು.
ಏಯ್, ರೈನ್ ಗನ್ ಬೇಡ, ಸ್ಪ್ರಿಂಕ್ಲರ್ ಮಾಡಿ ಸರ್.
ಹಾಂ, ಹೌದು, ರೈನ್ ಗನ್ ಏನೋ ಮಣ್ಣನ್ನು ಕೊಚ್ಚುತ್ತೆ ಅಂತ ಹೇಳ್ಬಿಟ್ಟು.
ಅದು ಮಣ್ಣಿನ ಫಲವತ್ತನೆ ಹಾಳು ಮಾಡುತ್ತೆ.
ಹಾಂ ಹಾಂ ಹಾಂ. ಅದು ಆಮೇಲೆ ನಾನು ತಮ್ಮ ಇದ್ರಲ್ಲಿ ನೋಡಿದ್ದೆ, ಯಾರು ಸರ್ ವೆಂಕಟೇಶ್ ಸರ್ ಅವರು ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ. ಓಕೆ, ಅದು ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ, ಯಾಕಂದರೆ
ಅದು ಮಾಯಿಶ್ಚರ್ನ ಮೈಂಟೈನ್ ಮಾಡೋದಕ್ಕೆ ಆಲ್ಮೋಸ್ಟು ವಾತಾವರಣದ ಒಂದು ಟೆಂಪ್ರೇಚರ್ನು ಕಂಟ್ರೋಲ್ ಇಟ್ಕೊಳ್ಳುತ್ತೆ.
ಹಾಂ. ಹೌದು ಹೌದು.
ಬಟ್ ಒಂದೇ ಒಂದೇಂದರೆ ವಿಸಿಬಿಲಿಟಿ ಬಂದಿದ ತಕ್ಷಣ ತುಂಬ ನಾವು ನ್ಯಾಚುರಲ್ ಆಗಿ ಗಿಡ ನೋಡಬೇಕು, ಹಣ್ಣು ನೋಡಬೇಕು ಅಂತ ಬರ್ತೀವಿ.
ಹ್ಞೂ. ಕರೆಕ್ಟು.
ಅಲ್ಲಿ ನಮಗೆ ಪ್ಲಾಸ್ಟಿಕ್ ಕಾಣಿಸೋದು ಸ್ವಲ್ಪ ಆಭಾಸ ಅನಿಸುತ್ತೆ.
ಅದೇ ಅದೇ ನಮ್ಗೆ ಅನ್ಸೋದು. ಪ್ಲಾಸ್ಟಿಕ್ ಕಾಣುತ್ತೆ, ಮತ್ತೆ ಎಲ್ಲಿ ನೋಡಿದ್ರು ಬರೀ ಖಾಲಿ ತೋಟಕ್ಕೆ, ಈ ರೀತಿ ತೋಟಕ್ಕೆ ಹಾಕೊಂಡ್ರೆ ಏನು ಕಾಣಲ್ಲ ಅನ್ಸುತ್ತೆ, ಕೆಲವೊಂದ್ ಕಡೆ ಕಾಣುತ್ತೆ.
ಹಾಂ ಹಾಂ,
ಖಾಲಿ ಇರೋ ತೋಟಕ್ಕೆ ನೀವು ಈ ತರ ಮಾಡಿ ಅಂತಂದ್ರೆ ಒಳಗೆ ಹೋಗ್ತಿದ್ದಂಗೆ ಬರೀ ಪ್ಲಾಸ್ಟಿಕ್, ಬರೀ ಪೈಪ್,
ಪೈಪೇ ಕಾಣಿಸುತ್ತೆ. ಅದು ನಿಮಗೆ ನ್ಯಾಚುರಲ್ ಫಾರ್ಮಿಂಗ್ ನಾವು ಮಾಡ್ತಾ ಇದ್ದೀವಿ ಅನ್ನೋ ಜಾಗದಲ್ಲಿ ಸ್ವಲ್ಪ ಆಭಾಸ ಅನಿಸುತ್ತೆ ಅಂತ ಅನ್ನಿಸ್ತು ದೃಷ್ಟಿಗೆ, ಕಣ್ಣಿಗೆ.
ಒಂದು ರೀತಿ ಚೆನ್ನಾಗಿ ಕಾಣಲ್ಲ ಅದು. ಹ್ಮ್ ಹ್ಮ್. ಹೌದು ಹೌದು ಹೌದು, ಸ್ಪ್ರಿಂಕ್ಲರ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಈ ಸರ್ ಸರ್ ಸ್ಪ್ರಿಂಕ್ಲರ್ ಮಾಡ್ಬೋದು ಅನಿಸುತ್ತೆ.
ಅದರಲ್ಲೂ ಈಗ ನಿಮ್ಮ ಊರಿಗೆ ಬರ್ತಾ ನಾನು ನೋಡಿದೆ ಸಿಕ್ಕಾಪಟ್ಟೆ ಬಟರ್ಫ್ಲೈ ಜೆಟ್ಗಳನ್ನ ಯೂಸ್ ಮಾಡ್ತಾರೆ.
ಹಾಂ, ಹೌದು ಹೌದು, ಅಲ್ಲೆಲ್ಲ ಶುಂಠಿ ಮಾಡಿದ್ದಾರೆ.
ಶುಂಠಿ, ಅರ್ಶಿನ,
ಹೌದೌದು, ಅಲ್ಲಿ ಮಾಡಿದ್ದಾರೆ. ಅವರೆಲ್ಲ ಬಟರ್ಫ್ಲೈಸ್ ಇದನ್ನೇ ಮಾಡ್ಕೊಂಡಿದ್ದಾರೆ.
ನೀವು ಆ ರೀತಿ ಮಾಡ್ಕೊಳ್ಳಿ.
ಹಾಂ, ಇದು 30-30 ಮಧ್ಯದಲ್ಲಿ 15 ಅಡಿಗೆ ಬಟರ್ ಫ್ರೂಟ್ ಹಾಕ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು ಇದೆಲ್ಲ ಆಲ್ಮೋಸ್ಟು ಇದನ್ನು 28 ಮಂತ್ಸ್ ಆಗಿದೆ, ಅದಾಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಮೆಕ್ಸಿಕನ್ ಬಲ್ಪ್ ಅಂತ ಹೇಳ್ಬಿಟ್ಟು ಆ ವೆರೈಟಿ ನಾವು ಕುಶಾಲನಗರದಿಂದ ಸೋರ್ಸ್ ಮಾಡಿದ್ವಿ ಇದು.
ಹಾಂ ಸರ್. ಓಕೆ.
ಅದು ಪ್ರಾಬಬ್ಲಿ ಈ ಸಮ್ಮರ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ, ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ ಅವರು.
ಹ್ಞೂ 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 ಹ್ಞೂ
ರಮೇಶ್ ಅಂತ ನಮಗೆ ಅನ್ನಪೂರ್ಣ ನರ್ಸರಿ ಅವರು ನಮಗೆ ಇದು ಕೊಟ್ಟಿದ್ದು.
ಓಕೆ.
ಅವರು ನಾರ್ಮಲಾಗಿ ನಾನು 6 ಮಂತ್ಸು 3 ಮಂತ್ಸ್ಗೆ ಇದ್ರ ಸ್ಟೇಟಸ್ನ ಅವ್ರಿಗೆ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇರ್ತೇನೆ, ಇಲ್ಲ ಅವ್ರಿಗೆ ವಾಟ್ಸಪ್ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಅವ್ರ ಊರಿನಲ್ಲಿ ಇರಲಿಲ್ಲ ಅಂದರೆ ಅವ್ರು ನೋಡಿಬಿಟ್ಟು ಹೇಗಿದೆ ಏನು ಅಂತ ಹೇಳ್ತಾ ಇರ್ತಾರೆ.
ಓಕೆ.
ಫಸ್ಟ್ ಟೈಮ್ ಬಂದಿದೆ, ಒಂದು ಸ್ವಲ್ಪ ಹುಳು ಬಿದ್ದಿತ್ತು ಎಲೆಗಳಿಗೆಲ್ಲ.
ಹ್ಞೂ
ಆವಾಗ ಒಂದು ಸಲ ನೀಮಾಸ್ತ್ರ ಅಪ್ಲೈ ಮಾಡಿದ್ವಿ ನಾವು ಇದಕ್ಕೆ.
ಓಕೆ. ಹಾಂ ಹಾಂ
ಆಗ ಅದು ಸರಿ ಹೋಯ್ತು. ಒಂದು 2 ಮಂತ್ಸಲ್ಲಿ 2 ಸಲ ಸ್ಪ್ರೇ ಮಾಡಿದ್ವಿ, ನೀಮಾಸ್ತ್ರ ಇದು ಮಾಡಿದ್ವಿ, ಆಗೆಲ್ಲ ಸರಿ ಹೋಯ್ತು ಅದು.
ಹ್ಞೂ
ಅದಾದಮೇಲೆ ಮತ್ತೆ ಏನೂ ಇದು ಬಂದಿಲ್ಲ, ಇದಾಗಿದೆ.
ಓಕೆ.
ಈ I am expecting ಪ್ರಾಬಬಲಿ ಏಪ್ರಿಲ್ನಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗಬೇಕು.
ಹ್ಞೂ ಹ್ಞೂ ಓಕೆ. ಒಂದು ಸಲ ನೀಮಾಸ್ತ್ರ ಕೊಟ್ಟಿದ್ರಿ, ಗಿಡ ಹೋಗ್ಬಿಡುತ್ತೆ ಅಂತ.
ಈ ಒಂದು ಸಲ ಕೊಟ್ಟಿದ್ವಿ ಆಲ್ಮೋಸ್ಟ್ 1 ಇಯರ್ ಬ್ಯಾಕ್. ಎಲೆಗಳೆಲ್ಲ ತೂತಿದ್ದು ಬಿದ್ದಿತ್ತು ಅವಾಗ.
ಈಗಲೂ ತುತ್ತು ಬಿದ್ದಿದೆಯಲ್ಲ.
ಹಾಂ, ಈಗ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಆಗ ಅದು ಬೇರೆ, ಇದು ಈಗ ಸ್ವಲ್ಪ ಕೆಂಪಿರುವೆ ಬಂದಿದೆ.
ಹ್ಞೂ ಹ್ಞೂ
ಕೆಂಪಿರುವೆ ಮುಂದೆ ಹೋಗಿ ನೋಡ್ಬೇಕು, ಸ್ವಲ್ಪ ಗೂಡು ಇದೆಲ್ಲ ಕಟ್ಟಿ ಇದಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಕೆಂಪಿರುವೆ ಬಂದಿದೆ, ಅದು ನಾನೇನು ಇನ್ನೂ ಕಂಟ್ರೋಲ್ ಮಾಡಿದ್ರು ನ್ಯಾಚುರಲ್ ಆಗಿ ಮಾಡಬೇಕಾದ್ರೆ ಕೆಲವು ಹೇಳಿದ್ರು ಗ್ಲೂಕೋಸ್ ಚೆನ್ನಾಗಿರೋದ್ರಿಂದ ಇರುವೆ ಬರುತ್ತೆ, ಇರುವೆ ಗೆದ್ದಾಗ ಬರೋದು ಕೂಡ ಒಂದು ಒಳ್ಳೇದು ಇದನ್ನೇ, ಅದು ತುಂಬ ಏನು ಹಾರ್ಮ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದು ನೋಡೋಣ, ಅದನ್ನು ಅವಸರದಲ್ಲಿ ಯಾವುದು ಇದು ಮಾಡೋದು ಬೇಡ, ಸ್ವಲ್ಪ ನೋಡ್ಕೊಂಡು ಡಿಸೈಡ್ ಮಾಡೋಣ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ ಅದು.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ನಿಮಗೆ ಇದೆಲ್ಲ ಕೆಂಪಿರುವೆದು ಇದದು
ಹ್ಞೂ ಓಕೆ. ಇದು ಎಷ್ಟು, ಒಂದು ವರ್ಷದ ಇದು?
ಇಲ್ಲ ಸರ್, ಇದು ಆಲ್ಮೋಸ್ಟು ಇನ್ನು ಮುಂದೆ ಹೋದರೆ ಇನ್ನೂ ಇದು ಇದಾಗಿಬಿಡುತ್ತೆ. ಇದೆಲ್ಲ ಬಂದಿದೆ ಇವಾಗ ನಿಮಗೆ 28 ತಿಂಗಳಾಗಿದೆ.
28 ತಿಂಗಳು, 2-2.5 ವರ್ಷ ಆಗಿದೆ.
28 ತಿಂಗಳು, 2 ವರ್ಷ ಆಗಿದೆ, 2.25 ವರ್ಷ ಆಯ್ತಾ ಬಂತು. ಈಗ
ಓಕೆ. ತಂದಾಗ ಎಷ್ಟು ಚಿಕ್ಕದು?
ತಂದಾಗ ನಿಮಗೆ ಆಲ್ಮೋಸ್ಟು ಇಷ್ಟಿತ್ತು ಸರ್, ಇದು ಇಷ್ಟಿಷ್ಟಿತ್ತು ಅಪ್ರಾಕ್ಸಿಮೇಟ್ಲಿ 1.5 1.75 ಅಡಿ ಇತ್ತು, 1.5 ಅಡಿ ಇತ್ತು.
ಒಂದು ಒಂದೂವರೆ ಅಡಿ ಇತ್ತು. ಓಕೆ. 2.5 ವರ್ಷಕ್ಕೆ ನಿಮಗೆ ಈ ರೀತಿಯಾದ ಒಂದು ಬಟರ್.
ಈ ಹೈಟ್ ಬಂದಿದೆ. ಇನ್ನು ಮುಂದೆ ಒಡೆ ಹೋದರೆ ಬಂದಿದೆ ಎಲ್ಲ ಒಂದು 130 ಸಸಿನಲ್ಲಿ ಒಂದು 80 ಸಸಿ ಬಂದಿದೆ, ಎಲ್ಲ 14 ಅಡಿ ಬಂದಿದೆ.
ಹ್ಞೂ ಓಕೆ.
ಇದು ಸೆಕೆಂಡ್ ಕ್ಯಾಟಗರಿ.
ಅಂದರೆ ಇಲ್ಲಿ ನಾವೇನು ಕೊಡ್ತಾ ಇಲ್ಲ ಕೆಮಿಕಲ್ಲು ಏನು ಇನ್ನೊಂದು ಮತ್ತೊಂದು.
ಜೀವಾಮೃತ ಕೊಡ್ತಾ ಇದ್ದೇನೆ 2 ತಿಂಗಳಿಗೊಂದ್ಸಲ.
2 ತಿಂಗಳಿಗೆ ಒಂದ್ಸಲ ಅದನ್ನು.
ಜೀವಾಮೃತ 2 ತಿಂಗಳಿಗೊಂದ್ಸಲ, ಅದನ್ನು ಜಾಸ್ತಿನೂ ಇಲ್ಲ, ಕೊಡ್ತಾ ಇದ್ದೀನಿ ವರ್ಷಕ್ಕೆ 6 ಸಲ.
ಹಾಂ ಹಾಂ. ಅಂದರೆ ವರ್ಷಕ್ಕೆ 6 ಸಲ. ಅವ್ರು 15 ದಿನಕ್ಕೆ ಒಂದ್ಸಲ, ವಾರಕ್ಕೆ ಒಂದ್ಸಲ ಕೊಟ್ಟರು ಪರವಾಗಿಲ್ಲ ಅಂತಾರೆ.
ಹಾಂ ಹಾಂ ಹಾಂ
ನೀವು 2 ತಿಂಗಳಿಗೆ ಒಂದ್ಸಲ ಕೊಡ್ತಾ ಇದ್ದೀರಾ.
2 ತಿಂಗಳಿಗೊಂದ್ಸಲ ನಾನು ಜೀವಾಮೃತ ಕೊಡ್ತಾ ಇದ್ದೀನಿ.
ಓಕೆ.
ಅದು ಬಿಟ್ಟರೆ ನನಗೇನು ಹೇಳಿದ್ನಲ್ಲ, ಅಕ್ಕಪಕ್ಕ ಏನು ಸಸಿಗಳಿದೆ ಅದರಿಂದ ಏನು ಪೊಟ್ಯಾಶ್ ಸಿಗ್ತಾ ಇದೆ. ಆಮೇಲೆ ಪಕ್ಕದಲ್ಲಿ ನೀವು ನೋಡ್ತಾ ಇರಬೇಕು ಅಗಸೆ ನೋಡಿ, ಇಲ್ಲಿ ಅಗಸೆಯಿಂದ ಹೇರಳವಾಗಿ ನೈಟ್ರೋಜನ್ ಸಿಗ್ತಾ ಇದೆ.
ಹ್ಞೂ ಓಕೆ.
ಆಮೇಲೆ ಇಲ್ಲಿ ಪಕ್ಕದಲ್ಲೇ ತೊಗರಿ ಸಾಲೋಗಿದೆ, ಅದರಿಂದ ಒಳಗಡೆ ನೈಟ್ರೋಜನ್ ಕನ್ವರ್ಟ್ ಆಗುತ್ತೆ ಅದರದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆಮೇಲೆ ಮಾಮೂಲಿ ನಾನು ಬಂದಿದ್ದೆ ಒಂದು 3 ಮಂತ್ಸ್ 4 ಮಂತ್ಸ್ಗೆ ಒಂದ್ಸಲ ಈ ಕಳೆ ಎಲ್ಲ ನಾರ್ಮಲಾಗಿ ಇದು ಮಾಡೋದ್ರಿಂದ ಅದು ನಿಮಗೆ ಫಾಸ್ಫರಸ್ ಆಗುತ್ತೆ ಸುಮಾರು.
Brush cutter.
Brush cutter ಇದು ಮಾಡೋದ್ರಿಂದ. ಆಮೇಲೆ ನೋಡ್ದಂಗೆ ನಿಮಗೆ ತುಂಬ ಬರ್ಡ್ಸ್ ಬರುತ್ತೆ ಸರ್.
ಓಕೆ.
ಈಗ ನಾನು ನೋಡಿದ್ದೀನಿ ಲಾಸ್ಟ್ 2 ಇಯರ್ಸಿಂದ ಮಾತ್ರ ತುಂಬಾ ನಮಗೆ ಮಧ್ಯಾಹ್ನದ ಹೊತ್ತು ಟೈಮ್ ಹೆಂಗೆ ಇದು ಮಾಡ್ತೀವಿ ಅಂದರೆ ಅದನ್ನ ಯಾವ್ಯಾವ ಹೊಸ ಬರ್ಡ್ಸು ಅಂತ ನಮಗೆ ಕೂತ್ಕೊಂಡು ನೋಡಿದ್ರೆ ಒಂದು ತುಂಬ ಚೆಂದ ಇರುತ್ತೆ ಅದು.
ಹಾಂ, ಹೌದು. ಹಾಂ ಹಾಂ ಹಾಂ.
ಅದು ತುಂಬ ಬರ್ಡ್ಸ್ಗಳು ಬರುತ್ತೆ ನಿಮಗೆ.
ಓಕೆ.
ನಾನು ನೋಡ್ದಂಗೆ ಈವನ್ ಆ ಬರ್ಡ್ಸ್ದು ಏನು ಮಲ ಮೂತ್ರ ಇದು ಬರುತ್ತೆ, ಅದು ಕೂಡ ಫಾಸ್ಫರಸ್ನ ಒಳ್ಳೆ ಸೋರ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಬರುತ್ತೆ ಅದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ. ಓಕೆ, ಪ್ರಧಾನ ಪೋಷಕಾಂಶಗಳೆಲ್ಲ ಇರುತ್ತೆ. ಹ್ಞೂ ಹ್ಞೂ.
ಅದರಿಂದ ಇನ್ನು ಅದಕ್ಕಿಂತ ಏನು ಜಾಸ್ತಿ ಏನು ಕೊಡಬೇಕು ಅಂತ ಅನಿಸಿಲ್ಲ ನನಗೆ ಅದರಲ್ಲಿ.
ಓಕೆ.
ಆಮೇಲೆ you can see ಏನು ಹೆಲ್ತಿ ಆಗಿರೋಂಥದ್ದು ಇದನ್ನು ನಿಮಗೆ ಕಾಣಿಸುತ್ತೆ ಅದು.
ನೀವು ಮೋನೋಕ್ರಾಪ್ ಮಾಡಿದ್ರೆ ಏನೋ ಒಂದು ಕೊಡಬೇಕೇನೋ ಆ ಜಾಗಕ್ಕೆ.
ಹೌದು, ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೆ ಏನಾದ್ರು ಒಂದು ನ್ಯೂಟ್ರಿಯನ್ಸ್ ಕೊಡಬೇಕಾಗತ್ತೆ.
ನಾವು ಈ ರೀತಿ ನ್ಯಾಚುರಲ್ ಫಾರ್ಮಿಂಗು.
ಹೌದು ಹೌದು. ನಿಮಗೆ ಮಧ್ಯದಲ್ಲಿ ಇದು ಎಲ್ಲನೂ ಅಪ್ರಾಕ್ಸಿಮೇಟ್ಲಿ ನೋಡ್ಬೋದು.
ಹಾಂ ಹಾಂ.
ಇದು ಅಡಿಕೆ ಎಲ್ಲ ಬಂದಿದೆ.
ಹ್ಞೂ.
ಆಲ್ಮೋಸ್ಟ್ 12 ತಿಂಗಳು 14 ತಿಂಗಳು ಅಡಿಕೆ ಸರ್ ಇದೆಲ್ಲ.
ಓ,
ಇದನ್ನು ಕೂಡ
ಈ ಅಡಿಕೆ ಹಾಕಿದಾಗ ಇಲ್ಲಿ ಅಕ್ಕಪಕ್ಕ ಅಗಸೆ ಇರಲಿಲ್ಲ.
ಅಗಸೆ ಇರಲಿಲ್ಲ, ಆಮೇಲೆ ಹಾಕಿದ್ದು ನಾವು ಅಗಸೆ ಹಾಕಿದ್ದು.
ಓಕೆ, ಆ ಅಡಿಕೆ ಯಾವ ಪ್ರಾಯಕ್ಕೆ ಬಂದಮೇಲೆ ಅಗಸೆ ಹಾಕಿದ್ದು?
ಆ ಅಗಸೆ ನಾವು ಅಡಿಕೆ ಹಾಕಿ ಒಂದು 2 ಮಂತ್ಸ್ ಆದಮೇಲೆ ಅಗಸೆ ಹಾಕಿದ್ದು ನಾವು.
ಹ್ಞೂ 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 ಹ್ಞೂ.
ಅಗಸೆ ಹಾಕಿದ್ದು 2 ಮಂತ್ಸ್ ಆದಮೇಲೆ ಅಗಸೆ ಹಾಕಿ, ಆಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಒಂದು ಇನ್ನೊಂದು 2 ಮಂತ್ಸ್ ಆದಮೇಲೆ ನಾವು ಇದು ಹಾಕಿದ್ದು, ಏನು ತೊಗರಿ ಹಾಕಿದ್ದು.
ಓಕೆ. ಹಾಂ, ತೊಗರಿ. Okay sir.
ನಾವು ಒಂದು ಬೆಳೆ ನಾವು ಇದು ತೊಗೊಂಡ್ವಿ, ಕಡಲೆಕಾಯಿ ತೊಗೊಂಡ್ವಿ.
ಹ್ಞೂ ಹ್ಞೂ ಹ್ಞೂ.
ಈವನ್ ನಾನು ಕೇಳ್ಪಟ್ಟೆ ಅದರಲ್ಲೂ ಕೂಡ ಕಡಲೆಕಾಯಿನಲ್ಲೂ ಕೂಡ ತುಂಬ ಚೆನ್ನಾಗಿ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಅಂತ.
ಓಕೆ.
ಕಡಲೆಕಾಯಿ ತೊಗೊಂಡು ಅದನ್ನು ಆಮೇಲೆ ಮತ್ತೆ ಆಲ್ಮೋಸ್ಟ್ ನಮಗೊಂದು ಈಗ ಎತ್ತಿನ ಗಾಡಿ ಲೆಕ್ಕ ನೋಡ್ತು ಅಂದರೆ ಒಂದು 4 ಗಾಡಿಯಷ್ಟು ಅದರದ್ದು ಸೊಪ್ಪು ಬಂತು.
ಹ್ಞೂ
ಸೊಪ್ಪು ಅದನ್ನು ನಾನು ಅಲ್ಲೇ ಇದ್ರ ಕೆಳಗೆ ಇಟ್ಬಿಟ್ಟು, ನಮ್ಮ ನೆರಳಲ್ಲಿ ಇಟ್ಬಿಟ್ಟು ಒಂದು ವಾರ 8 ದಿನ ಬಿಟ್ಬಿಟ್ಟು ಮಾಯಿಶ್ಚರ್ ಮೈಂಟೈನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸೋಡೋಮೊನಸ್ಸು ಇದನ್ನು ಮಿಕ್ಸ್ ಮಾಡ್ಕೊಂಡು ಇದು ಮಾಡಿ ಅದನ್ನು ಸ್ವಲ್ಪ ಒಂದು ರೌಂಡು ಏನೋ ಸಗಣಿದು ಸ್ಲರಿ ಇದೆ, ಒಂದು ಹಸು ಇದೆ, ದೇಸಿ ಹಸು ಇದೆ, ನಮ್ಮ ಹಳ್ಳಿಕಾರ ಹಸು ಇದೆ ನಮ್ಮ ಸ್ನೇಹಿತರದ್ದು, ಅವರಿಂದ ಸಗಣಿ ಗಂಜಲ ಅವರಿಂದ ತೊಗೊಂಡು ಒಂದು 10-12 ದಿನ ಅದನ್ನ ಇಟ್ಟು ನೆರಳಲ್ಲಿ ಆದಮೇಲೆ ಒಂದೊಂದು ಗಿಡಕ್ಕೆ ಅಂದಾಜು 2-2 ಮಂಕ್ರಿ ಅದನ್ನು ತೆಂಗಿನ ಮರಕ್ಕೆ ಕೊಟ್ಕೊಂಡು ಬಂದ್ವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ.
ಅದನ್ನು ಕಡಲೆದು ಏನು ವೇಸ್ಟ್ ಅಂತ ಇದಿರುತ್ತೆ ಅದನ್ನು ಆ ಥರ ಕನ್ವರ್ಟ್ ಮಾಡ್ಕೊಂಡು ಅದನ್ನು ಕೊಟ್ವಿ ಸರ್.
ಚೆನ್ನಾಗಿದೆ ಸರ್ ನಿಮ್ಮ ಅಡಿಕೆ.
ಹಾಂ,
ಇದಕ್ಕೆ ಪ್ರಾಯ ಈಗೇನೆಂದರೆ
ಅಂದಾಜು ಇವಾಗ 14 ತಿಂಗಳ ಹತ್ತತ್ರ ಆಗಿದೆ ಸರ್.
14 ತಿಂಗಳು, ಒಂದು ವರ್ಷದ ಮೇಲೆ 1-1.5 ವರ್ಷದ್ದು ಅಡಿಕೆ.
ಹಾಂ ಹಾಂ, 14 ತಿಂಗಳು 15 ತಿಂಗಳಾಗಿದೆ ಸರ್ ಅದು.
ಹಾಂ ಹಾಂ
ನಮ್ಮದು ಭೂಮಿನಲ್ಲಿ ಏನಿದೆ ಅಂದರೆ ಸೆಂಟ್ರು ಪೋರ್ಷನಲ್ಲಿ ಸ್ವಲ್ಪ pH value ಚೆನ್ನಾಗಿದೆ, ಅದರಿಂದ ಈಚೆ ಕಡೆ ಬಂದಿದೆ ಸ್ವಲ್ಪ pH value ಕಮ್ಮಿ ಇದೆ.
ಹಾಂ. ಹ್ಞೂ. pH value check ಮಾಡಿದ್ರಾ?
ಹಾಂ, ಮಾಡಿದ್ದೇವೆ.
ಹಾಂ ಹಾಂ
ಅದಕ್ಕೆ ನಮಗೆ ಹೋಗ್ತಾ ಹೋಗ್ತಾ ಸೆಂಟ್ರಲ್ ಎಲ್ಲ ಕ್ರಾಪ್ಸೂ ಅಷ್ಟೇ.
ಹಾಂ.
ಈ ಕೆಳಗಡೆ ಬೌಂಡ್ರಿ ಬಂದಿದೆ ನಿಮಗೆ 3 ಎಕರೆ ಇದೆ.
ಹ್ಞೂ.
ಆ 3 ಎಕರೆ ಇಲ್ಲ, 3 ಎಕರೆಗೆ 8 ಕುಂಟೆ ಕಮ್ಮಿ.
ಹ್ಞೂ
ಇದರಲ್ಲಿ ಅಪ್ರಾಕ್ಸಿಮೇಟ್ಲಿ ನಿಮಗೆ 1-2 ಎಕರೆ ಬಂದಿದೆ ನಿಮಗೆ ಸೆಂಟ್ರ್ ಪೋರ್ಷನ್ನು.
ಹ್ಞೂ
ಅದರಲ್ಲಿ ಪ್ರತಿಯೊಂದು ಅಷ್ಟೇ ನಿಮಗೆ ಬಟರ್ ಫ್ರೂಟು ಅಷ್ಟೇ, ಅಲ್ಲೆಲ್ಲ ಸೆಂಟ್ರಲ್ಲಿ ನೀವು ನೋಡಿ ನೋಡಿ ಅಲ್ಲಿ ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ ಅದಕ್ಕೂ ಇದಕ್ಕೂ ಹೈಟು.
ಹ್ಞೂ ಇಲ್ಲಿ pH value ಜಾಸ್ತಿ ಇದೆ ಅಂತೀರಾ?
ಹಾಂ, ಇಲ್ಲಿಲ್ಲ 7 ಇದೆ, 7 ಇದೆ ಇಲ್ಲಿ.
ಎಷ್ಟಿದೆ? 7 ಇದೆಯಾ? ಓ, 7 ಇದೆಯಾ?
ಹಾಂ
ಕರೆಕ್ಟಾಗೇ ಇದೆಯಲ್ಲ.
ಹಾಂ, ಇಲ್ಲಿ ಸರಿ ಸರಿ ಇದೆ.
ಹಾಂ,
ಆ ಸ್ವಲ್ಪ ಕಾರ್ನರಲ್ಲಿ ಹೋಗ್ತಾ ಇದೆ, ಕಮ್ಮಿ ಇದೆ. ಅದಕ್ಕೆ ನಿಮಗೆ ಗ್ರೋತು ಸ್ವಲ್ಪ ಕಮ್ಮಿ ಇದೆ.
ಅಲ್ಲೆಷ್ಟು ಬರುತ್ತೆ? ಅಲ್ಲೆಷ್ಟು ಬರುತ್ತೆ ನಿಮಗೆ?
ಅಲ್ಲಿ ನನಗೆ ತಿಳಿದಂಗೆ 5.8 6 ಹತ್ತತ್ರ ಇದೆ.
ಓಕೆ,
ಅವ್ರು ಹೇಳ್ತಾರೆ 6 to 7.2 7.5 is the ideal ಅಂತಾರೆ.
ಹಾಂ ಹೌದು, ಹಾಂ ಹಾಂ,
ಯಾವುದೇ ಕ್ರಾಪ್ಗೂ ಅದು ಪಕ್ಕಾ ಇದಿರುತ್ತೆ, ಅದೇನೋ ಇರುತ್ತಲ್ಲ ಆಲ್ಕಲೈನು ಪ್ಲಸ್ ಇದ್ರ ಲೆವೆಲ್ಗೆ ಅದು ಸುಣ್ಣ ಆಮೇಲೆ ಇದಾಕ್ಬಿಟ್ಟು ಸರಿ ಮಾಡಬೇಕಂತ.
ಓಕೆ, ಹಾಂ ಕರೆಕ್ಟು.
ನೋಡಿ ಸರ್, ನಿಮಗೆ ಗೊತ್ತಾಗುತ್ತೆ ಇದೆಲ್ಲ ಹೋಗ್ತಾ ಹೋಗ್ತಾ ನಿಮಗೆ ಬಟರ್ ಫ್ರೂಟ್ ಆಗಲಿ, ಈವನ್ ಅಡಿಕೆ ಸೈಜು ಕೂಡ.
ಹ್ಞೂ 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 ಓಕೆ,
ಅಡಿಕೆ ಏನು ಹೇಳ್ತಾರೆ ಅಂದರೆ ಹೈಟ್ಗಿಂತ ನಿಮಗೆ ಬುಡ ಚೆನ್ನಾಗಿ ಇದಾಗಿರಬೇಕು, ಸೆಟ್ಲಾಗಿರಬೇಕು ಅಂತ ಹೇಳ್ತಾರೆ.
ಹಾಂ ಹೌದು,
ಇದೆಲ್ಲ I think easily ನಾನು I am 5.9 ಈಸಿಲಿ 13-14 ಅಡಿ ಮೇಲಿದೆ ಇದು.
ಹಾಂ ಇದೆ ಸರ್, ಇದೆ.
ಈ ಸೆಂಟ್ರಲ್ ಹೋಯ್ತು ಅಂದರೆ ಇಲ್ಲಿಂದ ಆಚೆ ಎಲ್ಲ ಮರಗೂ ಇದು ಗಿಡ ಅರ್ಧ ಅಷ್ಟೇ.
ಹಾಂ ಹಾಂ, ನಾವು ಕೆಳಗಡೆ ನೋಡಿದ್ದು ಗಿಡನೂ ಇವಾಗಲೇ ಹಾಕಿದ್ದು, ಇದು ಅದು ಸೇಮ್ ಒಂದೇ ಟೈಮಲ್ಲಿ ಹಾಕಿದ್ದು.
ಅದು ಆಲ್ಮೋಸ್ಟ್ 8 ಅಡಿ ಇರಬೇಕು, ಅದು 7-8 ಅಡಿ ಎಲ್ಲ ಒಟ್ಟಿಗೆ ಹಾಕಿರೋದು.
ನೋಡಿ, ಇದು ತುಂಬ ದೊಡ್ಡದಾಗಿ ಹೋಗಿದೆ ಅದಕ್ಕಿಂತ.
ಹೌದೌದು. ಅಲ್ಲ, ನಾನೇನು ಮಾಡಿದೆ, ನಾನು ಹೇಳಿದ್ನಲ್ಲ, ನಾವು ಬಿಗಿನಿಂಗು 8 ತಿಂಗಳು 3 ಸಲ ಹಸಿರೆಲೆ ಗೊಬ್ಬರ ಹಾಕಿ ಮಾಡಿದ್ವಿ ಅಂತ.
ಹಾಂ ಹ್ಞೂ ಹ್ಞೂ ಓಕೆ,
ಆ ಟೈಮಲ್ಲಿ ನಾನು I flight drones.
ಹಾಂ
ಆ ಟೈಮಲ್ಲಿ ನಾನು ನೋಡೋಣ ಅಂತ 3 ಸಲನೂ ಮೇಲೆ ಡ್ರೋನಿಂದ ಪಿಕ್ಚರ್ ತೆಗೆದು ನೋಡಿದೆ.
ಹಾಂ ಹಾಂ, ಓಕೆ,
ಅಲ್ಲಿಂದ ಮೇಲಿಂದ ಕ್ಲೀನಾಗಿ ಗೊತ್ತಾಗ್ತಾ ಇತ್ತು, ಮೇಲಿಂದ ಎಷ್ಟು ಕ್ಲೀನಾಗಿರೋದು ಎಲೆ ಮೇಲೆ ಈ ಕಡೆ ಎಲ್ಲ ಚೆನ್ನಾಗಿ ಬೆಳೆದಿರೋ ಬೆಳೆಗೂ ಈ ಕಡೆ ಬಂದಿದೆ ಕಮ್ಮಿ, ಹಂಗೆ ಕಮ್ಮಿ ಆಗ್ತಾ ಬರ್ತಾ ಇರೋದು.
ಹಾಂ ಹಾಂ,
ಎಲ್ಲ ಒಂದೇ ಟೈಮಲ್ಲಿ ಹಾಕಿರೋದು, ಎಲ್ಲ ಒಂದೇ ಟೈಮಲ್ಲಿ ಚೆಲ್ಲಿರೋದು, ಬೀಜಗಳು ಎಲ್ಲದಕ್ಕೂ ಒಂದೇ ಥರ ನೀರು ಕೊಟ್ಟಿರೋದು.
ಹ್ಞೂ ಹ್ಞೂ
ಆದರೂ ಕೂಡ you can feel the difference.
ಹ್ಞೂ
ನಮ್ಗೆ ಹಿಂಗೆ ಕಣ್ಣಿನ ದೃಷ್ಟಿಯಿಂದ ನೋಡಿದಾಗ ಗೊತ್ತಾಗಲಿಲ್ಲ, ಬಟ್ ಮೇಲಿಂದ ಹೋಗಿ ನೋಡಿದಾಗ ಅಲ್ಲಿಗೂ ಅಲ್ಲೂ ಕಾಂಟ್ರಾಸ್ಟ್ ಗೊತ್ತಾಗ್ತಾ ಇತ್ತು.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ,
ಅದಾದಮೇಲೆ ನನಗೂ ಅನುಭವ ಆಗಿದ್ದು ಈ ಕಡೆ ಸೆಂಟ್ರ್ ಪೋರ್ಷನ್ ಆಲ್ಮೋಸ್ಟ್ ಒಂದು ಸ್ವಲ್ಪ ಆ ಕಡೆ ಒಂದು 4 ಕುಂಟೆ, ಆ ಕಡೆ ಒಂದು 4 ಕುಂಟೆ ಸ್ವಲ್ಪ pH value ಕಮ್ಮಿ ಇದೆ.
ಓಕೆ,
I think ಒಂದು ಇನ್ನೊಂದು 3-4 ವರ್ಷ ನಾವು ಮಾಡ್ತಾ ಮಾಡ್ತಾ ಹೋದಾಗ ನಾರ್ಮಲ್ ಬರುತ್ತೆ ಅಂತ ಹೇಳಿಬಿಟ್ಟು.
ಹ್ಞೂ ಹ್ಞೂ ಹಾಂ ಸರ್.
ಕೆಲವೆಲ್ಲ ಬಾಳೆಹಣ್ಣು ಬಿದ್ದಿದೆ, ಇನ್ನು ತೆಗ್ದಿಲ್ಲ ಅದು.
ಹ್ಞೂ ಹ್ಞೂ ಬಾಳೆ ಬಿದ್ದಿದೆ.
ಹಾಂ,
ಓಕೆ, ಬಾಳೆಗೊನೆನೂ ಕೂಡ ಇಲ್ಲೇ ಇದೆ.
ಅದೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ.
ಹ್ಞೂ ಹ್ಞೂ
ನಾರ್ಮಲಾಗಿ ಒಂದ್ಸಲ ನೆಲ ಟಚ್ ಮಾಡಿದ್ಮೇಲೆ ನಾನು ನಾರ್ಮಲ್ ಇದು ಬಂದಾಗಲೂ ಅಷ್ಟೇ ಸರ್, ಬಾಳೆ ತೀರ್ಬೇಕಾದ್ರೆ ಒಂದು ಗೊನೆ ಎರಡು ಗೊನೆ ಅಕ್ಕಿ ಪಕ್ಷಿಗಳು ತಿನ್ನೋಣ ಅಂತ ಬಿಟ್ಬಿಡ್ತೀವಿ ಸರ್ ನಾರ್ಮಲಾಗಿ ಅದು ಬಿದ್ದಾಗ.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ ನಿಮ್ಮ ಭೂಮಿ ಎಲ್ಲೂ ಖಾಲಿ ಇಲ್ಲ ಸರ್, ಎಲ್ಲ ಕಡೆ ಎಲೆ, ಅದು ತೊಗರಿ ಎಲೆ.
ಇದೆಲ್ಲ. ಹೌದು ಸರ್. ಅಯ್ಯೋ ಅಯ್ಯೋ ಅಯ್ಯೋ, ತೊಗರಿ ಆಮೇಲೆ ಅಗಸೆ ಹೂವು ಎಲ್ಲ ಕಡೆನೂ.
ಹ್ಞೂ ಹೌದು.
ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನೋಡಿ, ಇಲ್ಲೆಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ ಮಣ್ಣಿಂದು ನಿಮಗೆ
ಹ್ಞೂ ಹ್ಞೂ ಮಣ್ಣು ಚೆನ್ನಾಗಿದೆ.
ಇಲ್ಲಿ ಅಲ್ಲಿ.
ಹ್ಞೂ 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 ಅದೇನೆ, ಇಡೀ ತೋಟದ ಮಣ್ಣು ಹಿಂಗೆ ಇರುತ್ತೆ.
ಹೌದು ಸರ್.
ನೀವು ಇಡೀ ತೋಟದ ಮಣ್ಣನ್ನು ನೀರು ಕೊಟ್ಟರೆ ಗರ್ತು.
ಆಮೇಲೆ ಇಲ್ಲಿ ನೋಡಿ, ಇದು ನಿಮ್ಗೆ ಇದು ಗೊತ್ತಾಗುತ್ತೆ ನಿಮಗೆ ಆಲ್ಮೋಸ್ಟ್ 14-15 ಮಂತ್ಸ್ದು ಅದು ಬುಡ ಎಷ್ಟು ಇದಾಗಿ ಬೆಳ್ಕೊಂಡಿದೆ ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಕೇಳ್ಪಟ್ಟಿದ್ದೆ ಆವಾಗ ನಿಮಗೆ, ಎಸ್ಪೆಷಲಿ ಅಡಿಕೆದು ಹೈಟು ಜೊತೆಗೆ ಇದು ಬೆಳಿಬೇಕು.
ಹಾಂ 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 ಗರ್ತು.
ಹ್ಞೂ
ಓಕೆ, ಇಡೀ ತೋಟದ ಮಣ್ಣು ಹಿಂಗಾಗುತ್ತೆ ಸರ್.
ಹಾಂ,
ನೀವು ಇಡೀ ತೋಟಕ್ಕೆಲ್ಲ ನೀರು ಕೊಟ್ಟರೆ.
ಹೌದು ಸರ್. ಥಿಂಕ್ ನಿಮಗೆ ಇಲ್ಲಿ ಗೊತ್ತಾಯ್ತು.
ನಿಮ್ಮ
ಇದು ನಮ್ಮದು ತೋಟದ ಸೆಂಟ್ರ್ ಪಾಯಿಂಟ್ ಇದು.
ಇದಾ?
ಹಾಂ, ನಾನು ಹೇಳಿದ್ನಲ್ಲ.
ಓಕೆ, ಕರೆಕ್ಟಾಗಿ ಓಡಾಡೋಕ್ಕಾಗಲ್ಲ ನಿಮ್ಮ ತೋಟ ನೋಡಿ. ಹಿಂಗೆ ಇರಬೇಕು ಆ್ಯಕ್ಚುಲಿ, ನ್ಯಾಚುರಲ್ ತೋಟ, ನ್ಯಾಚುರಲ್ ಫಾರ್ಮಿಂಗು. ನೋಡಿ ಇಲ್ಲಿ ನೋಡಿ, ಒಳ್ಳೆ ಕಾಡಲ್ಲಿರೋ ಪೊದೆ ಇರುತ್ತಲ್ಲ ಹಂಗಿದೆ ತೊಗರಿ. ಚೆನ್ನಾಗಿದೆ ಸರ್.
ಅದಕ್ಕೆ ನಾನು ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಬ್ರಷ್ ಕಟರ್ ಹಾಕ್ಲಿಲ್ಲ ನಾನು.
ಹಾಂ ಹಾಂ
ನಾವು ಓಡಾಡಿದ್ರೆ ತಾನೇ ನಾವು ಇದು ಮಾಡಂಗಿದ್ರೆ, ಅದಕ್ಕೆ ಡಿಸ್ಟರ್ಬ್ ಮಾಡಂಗಿದ್ರೆ ನಾವು ಬ್ರಷ್ ಕಟರ್ ಹಾಕಬೇಕು.
ಹೌದು.
ನೀರು ಮಾತ್ರ ನೋಡಿ, ನೀರು ಇಲ್ಲಿ ಕಿದ್ದಿದೆ, ಚಾನಲ್ ಇದು ಮಾಡೋಕ್ಕೆ ಬರ್ತೇನೆ.
ಹ್ಞೂ ಹ್ಞೂ
ಈ ಜಾಗದಲ್ಲಿ ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೆ, ಬ್ರಷ್ ಕಟರ್ ಹಾಕ್ಕೊಳ್ತಾ ಇದ್ದೆ ನಾನು.
ಓಕೆ,
ಮಿಕ್ಕಿದ್ದು ಯಾವುದೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ.
ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ.
ಇಲ್ಲಿ ನೋಡಿ ಸರ್, ಇದು almost easily it must be 16 feet ಅನಿಸುತ್ತೆ. ಈ ಫಸ್ಟ್ ಲೈನ್ಸ್ ಎಲ್ಲ ಬಂದಿದೆ,
ಓ ಹಾಂ ಸರ್, ಹೌದು.
ವಾಟರ್ ಫ್ರೂಟ್ಸ್ ಅದೆಲ್ಲ. ಆಮೇಲೆ ಇವನು ಇದು ಅಷ್ಟೇ ನೋಡಿ, ಏನು ಎಷ್ಟು ಹಸಿರು ಇದಾಗಿದೆ ಅಂದರೆ ಅಗಸೆ ಅದನ್ನು.
ಓಕೆ ಸರ್. ಓಕೆ, ಏನು ಇಲ್ಲೇ ಮಹಾಗನಿ ತೋಟದ ಮಧ್ಯ ಭಾಗ ಅಲ್ವಾ ಅಂದ್ರಿ?
ಹೌದು ಸರ್, ಸೆಂಟ್ರಲ್ ಒಂದು ಲೈನ್ ಹಾಕಿದ್ದೇನೆ.
ಸೆಂಟ್ರಲ್ ಒಂದು ಲೈನ್ ಹಾಕಿದ್ದೀರಾ? ಓಕೆ.
ಹಾಂ, ಸೆಂಟ್ರಲ್ ಒಂದು ಲೈನ್ ಹಾಕಿದ್ದೇನೆ.
ಅಲ್ಲ ಸೆಂಟ್ರಲ್ಲಿ.
ಯಾಕಂದರೆ ಇಲ್ಲಿ ನಾನು ಸೆಂಟ್ರಲ್ಲಿ ಆ ಕಡೆ ಈ ಕಡೆ ಓಡಾಡೋದಕ್ಕೆ ನಿಮಗೆ ಆ ಅಡಿಕೆಗೂ ಈ ಇದಕ್ಕೂ ಮಧ್ಯೆ ಆಲ್ಮೋಸ್ಟು 20 ಅಡಿ ಡಿಫ್ರೆನ್ಸ್ ಬರುತ್ತೆ ಅಲ್ಲಿಗೂ ಇಲ್ಲಿಗೂ ಆ ಇದರಲ್ಲಿ.
ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಂದು ಇದಿರಲಿ ಅಂತ ಹೇಳ್ಬಿಟ್ಟು ಒಂದು ಲೈನು ಸೆಂಟ್ರಲ್ಲಿ.
ಹ್ಞೂ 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 ಬರೀ ಮಹಾಗನಿ.
ಆ ಲೈನ್ಗೂ ಈ ಲೈನ್ಗೂ ತುದಿ ನೋಡಿ, ಅಲ್ಲಿ ಬಟರ್ ಫ್ರೂಟ್ ಅಲ್ಲಿ ಎಂಡ್ ಆಗಿದೆಯಾ, ಅಲ್ಲಿಗೂ ಇಲ್ಲಿಗೂ ಆಲ್ಮೋಸ್ಟ್ 20 ಅಡಿ ದೂರ ಬಂದಿದೆ.
ಹಾಂ ಹಾಂ ಹೌದು,
ಅದಕ್ಕೆ ಸೆಂಟ್ರಲ್ ನಾಳೆ ದಿನ ಟ್ರಾನ್ಸ್ಪೋರ್ಟೇಷನ್ಗೆ ಇದಕ್ಕೆಲ್ಲ ಓಡಾಡಲಿಕ್ಕೆ ಈಸಿ ಆಗಲಿ ಅಂತ ಬಿಟ್ಟಿದೆ.
ಇದು ರಸ್ತೆ ಥರ ಬಿಡ್ಬೋದು.
ಸೆಂಟ್ರಲ್ ಓಡಾಡಲಿಕ್ಕೆ ಇದನ್ನು ಮಾಡೋದಕ್ಕೆ ಅಂತ ಬಿಟ್ಕೊಂಡಿರೋದು ಇದು.
ಹಾಂ ಹಾಂ ಹಾಂ
ಆಮೇಲೆ ಸೆಂಟ್ರಲ್ ಲೈನ್ ಹೋಗಿದೆ, ಪೈಪ್ ಹೋಗಿದೆ, ವಾಟರ್ ಪೈಪ್ ಹೋಗಿದೆ ಸೆಂಟ್ರಲ್ಲಿ, ಅದಕ್ಕೋಸ್ಕರ ಬಿಟ್ಕೊಂಡಿರೋದು ಇದನ್ನು.
ಓಕೆ. ಹ್ಞೂ ಹ್ಞೂ ಓಕೆ. ಅದು ತುಂಬ ಹಳೆ ಮರ ಅನ್ಸುತ್ತೆ ನುಗ್ಗೆ.
ಯಾವುದು ಸರ್?
ನುಗ್ಗೆ.
ಅದು ತುಂಬ ಹಳೇದು ಸರ್.
ಹಾಂ ಹಾಂ
ಅದು ಈಸಿಲಿ ಒಂದು 20 ವರ್ಷದ ಮರ ಅದು.
ಏ ಹೌದು ಸರ್,
20 ವರ್ಷದ ಮರ. ಅದು ಏನು ಉಳಿಸ್ಕೊಂಡಿದ್ದೀವಿ, ಅದೇನು ಮಾಡಬಾರ್ದು ಅಂತ ಹೇಳ್ಬಿಟ್ಟು
ಉಳಿಸ್ಕೋಬೇಕು ಸರ್.
ಅದಕ್ಕೆ.
ನುಗ್ಗೆ ಹೋಗ್ಬಿಡುತ್ತೆ ಅಂತಾರೆ ಬೇಗ.
ಏ ಇಲ್ಲ ಸರ್, ಅದು ಇಲ್ಲ.
ಇಲ್ಲಿ ನೋಡಿ 20 ವರ್ಷದ ಮರ ಅಂತಿದ್ದೀರಾ.
ನೀವು ಆಮೇಲೆ ಏನಾದ್ರು ಅಂದ್ಬಿಟ್ಟು ನುಗ್ಗೆಗೆ ನಾನು ನೋಡ್ದಂಗಿದ್ರೆ ತುಂಬ ನೀರು ಬಿಡಬಾರ್ದು, ತುಂಬ ನೀರು ಕೊಡಬಾರ್ದು ಅದಕ್ಕೆ, ತುಂಬ ನೀರು ಕೊಡಬಾರ್ದು ಅದಕ್ಕೆ.
ಹಾಂ, ನುಗ್ಗೆ ನೀರು ಕೇಳಲ್ಲ. ಹೌದು, ನೀರು ಕೊಟ್ಟರೆ ಸತ್ತೋಗ್ಬಿಡುತ್ತೆ ಅದು.
ನುಗ್ಗೆ ನಾನು ಕೆಲವು ಅಬ್ಸರ್ವ್ ಮಾಡಿದಾಗ ಈವನ್ ಈ ನಮ್ಮ ಅಗಸೆ, ಆಮೇಲೆ ಇನ್ನೊಂದು ನಮ್ಮ ಫ್ರೂಟ್ಸ್ ವೆರೈಟಿಲಿ ಪಪ್ಪಾಯ, ಇದಕ್ಕೆಲ್ಲ ತುಂಬ ಕಮ್ಮಿ ನೀರು ಕೇಳುತ್ತೆ ಸರ್.
ಹಾಂ ಹ್ಞೂ ಸರ್, ಅಗಸೆ ನೀರು ಕೇಳುತ್ತೆ ಸ್ಟಾರ್ಟಿಂಗಲ್ಲಿ ಬೆಳೆಯುವಾಗ?
ಬಿಗಿನಿಂಗ್ ಒಂದು ನಿಮಗೆ ಆಲ್ಮೋಸ್ಟ್ ಒಂದು 4 ಅಡಿ ಬರೋವರೆಗೂ ಕೇಳ್ತು ಅಷ್ಟೇ ಸರ್, ಕೇಳುತ್ತೆ ಅದು.
ಕೇಳುತ್ತೆ ಕೇಳುತ್ತೆ. ನುಗ್ಗೆಗೆ ಅಷ್ಟು ಬೇಕಾಗಿಲ್ಲ ಚಿಕ್ಕದ್ರಲ್ಲೂ.
ಹಾಂ, ಆಮೇಲೆ ಕೆಲವು ಕಳೆಗಳು ಸಿಗುತ್ತೆ ಸರ್. ಇದು ಏನೋ ಹೆಸರು ನಾನು ಒಂದು ಚಾನಲ್ನಲ್ಲಿ ನೋಡಿದ್ದು, ಇದು ಸಣ್ಣ ಕಾಯಿ ಥರ ಬರುತ್ತೆ.
ಹ್ಞೂ ಹ್ಞೂ
ಇದನ್ನು ಅಷ್ಟೇ, ಇದನ್ನು ಬಿಟ್ಕೊಂಡಿದ್ದೀವಿ ಇದನ್ನು.
ಹ್ಞೂ
ಇದು ಈ ಲೆವೆಲ್ ಬೆಳೆಯೋಕ್ಕೆ ಆಲ್ಮೋಸ್ಟ್ ಒಂದು 4 ತಿಂಗಳಾಗುತ್ತೆ ಇದು ಈ ಕಾಯಿದು.
ಓಕೆ.
ಅದು ಒಂದು ಚಾನಲಲ್ಲಿ ಅವ್ರು ಹೇಳ್ತಾರೆ ಅದನ್ನು. ಇದನ್ನ ಕಟ್ ಮಾಡಿಬಿಟ್ಟು ಇದನ್ನು ನಾವು ನಾರ್ಮಲಾಗಿ ಇದನ್ನು ಇದ್ರ ದಿನ ತೆಂಗಾಗಲಿ ನಮ್ದು ಯಾವ್ದು ಫ್ರೂಟ್ಸ್ ವೆರೈಟಿ ಇದೆ ಅದಕ್ಕೆ ಕಟ್ ಮಾಡಿಬಿಟ್ಟು ಇದನ್ನು ಅದ್ರ ಜೊತೆಗೆ ಎಕ್ಕ ಇವೆರಡು ಮಿಕ್ಸ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು.
ಹಾಂ. ಹ್ಞೂ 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 ಭೂಮಿ ಹಾಕ್ಬಿಡಿ ಅಂತಾರ.
ಬೋರಾನು ಇದ್ರಲ್ಲಿ ಬೇರೆ ಇನ್ನೊಂದು ಮಿನರಲ್ಸ್ ಇದೆ, ಎಕ್ಕ ಬಂದಿದೆ ಬೋರಾನ್, ನಿಮಗೆ ಬೋರಾನ್ ಕೊಡುತ್ತೆ ಅದು ತೆಂಗಿಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಅದೆರಡೂ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ತುಂಬ ಒಳ್ಳೆ ನ್ಯೂಟ್ರಿಯನ್ಸ್ ಆಗುತ್ತೆ ಅಂತ.
ಹಾಂ ಹಾಂ
ಇದು ಎಲ್ಲ ಕಡೆ ಮಧ್ಯ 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 ಬೆಳೆದಿದೆ.
ಹಾಂ ಹಾಂ.
ಫಸ್ಟು ನನಗೆ ಗೊತ್ತಿಲ್ಲದೆ ಬ್ರಷ್ ಕಟ್ಟರ್ ಕಟ್ ಮಾಡಿಬಿಡ್ತಾ ಇದ್ದೆ.
ಓಕೆ.
ಆಮೇಲೆ ನನ್ನ ವೈಫ್ ನೋಡಿ ಹೇಳಿದ್ರು ಒಂದು ಚಾನಲ್ನಲ್ಲಿ, ಹೀಗೆ ಇದೆ ಇದನ್ನು ಕಟ್ ಮಾಡಬೇಡಿ ಅಂತ ಬಂದು she identified it.
ಹ್ಞೂ Okay.
ಆವಾಗಿಂದ ಕಟ್ ಮಾಡ್ತಾಯಿಲ್ಲ ಇದನ್ನು. ಇದು ಬಿಟ್ಬಿಡ್ತೀನಿ 4 ತಿಂಗಳಾದಮೇಲೆ.
ಹ್ಞೂ
ಆಮೇಲೆ ಸೈಡನ್ನ ಕಟ್ ಮಾಡಿಬಿಟ್ಟು ಬೋರಾನ್ ಜೊತೆ ಎಕ್ಕದ ಜೊತೆ ಮಿಕ್ಸ್ ಮಾಡಿಬಿಟ್ಟು ತೆಂಗಿಗೆ ಗುಂಡಿ ತೋಡ್ಬಿಟ್ಟು ಸುತ್ತಲೂ ನೆಟ್ಕೊಂಡ್ಬಿಡೋದು ಅದನ್ನು.
ಹ್ಞೂ ಹ್ಞೂ ಓಕೆ.
ಸೆಟ್ ಜಸ್ಟು ಒಂದು ಸಲ ಮಾಡಿದ್ದೀವಿ ಈಗ ಅದನ್ನ ಅಲ್ಲೇ.
ಹ್ಞೂ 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 ಏನು ಸರ್ ಪಕ್ಕಾ ಕಾಡಂಗಿದೆಯಲ್ಲ ಸರ್ ನಿಮ್ಮ ತೋಟ, ಎಲ್ಲಿ ಜಾಗನೇ ಇಲ್ವಲ್ಲ ಸರ್ ಬರೋಕ್ಕೆ?
<laughs> ಆಮೇಲೆ ಇಲ್ಲಿ ನೋಡಿ, ಇದೆಲ್ಲ ನ್ಯಾಚುರಲ್ ನಾವು ಅಂದ್ಕೊಂಡಂಗೆ.
ಇಲ್ಲಿ ಇಲ್ಲ ಅಲ್ಲ, ನೀವು ಸುಭಾಷ್ ಪಾಳೇಕರ್ ಅವರ ಒಂದು ಪುಸ್ತಕ ಎಲ್ಲ ಓದಿ ಪ್ರೇರೇಪಿತರಾಗಿದ್ರಿ.
ಹೌದು ಸರ್.
ಅವ್ರ ಪುಸ್ತಕದಲ್ಲಿ ಇರೋ ಥರ 5 ಲೇಯರ್ ಮಾಡಲ್ ಇದೆಯಾ ಇಲ್ಲಿ?